ನಮಸ್ತೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಸ್ಟಡಿ ಟಿಪ್ಸಲ್ಲಿ ನಾನಿವತ್ತು ಚಾಪ್ಟರ್ ಟೂ ಬಗ್ಗೆ ಮಾತನಾಡ್ತಾ ಇದ್ದೇನೆ. ಅದೇನೆಂದರೆ ಮನೆಯೊಳಗೆ ಓದುವ ವಾತಾವರಣ ಹೇಗೆ ಸೃಷ್ಟಿಸಿಕೊಳ್ಳೋದು, ಇದು ಭಾಳ ಇಂಪಾರ್ಟೆಂಟ್. ಸೊ ಮನೆ ಅಂದರೆ ದೇವಸ್ಥಾನ ಥರ ಇದೆ. ನಮ್ಮ ಮನೆಯಲ್ಲಿರುವ ತಂದೆ ತಾಯಿಗಳೇ ದೇವರು, ಮನೆಯೇ ದೇವಸ್ಥಾನ. ಸೊ ಈ ದೇವಸ್ಥಾನದಲ್ಲಿ ಮನೆಯೊಳಗೆ ವಾತಾವರಣ ಹೇಗೆ ಸೃಷ್ಟಿಸಿಕೊಳ್ಳೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೇನೆ. ಫಸ್ಟ್ ನೋಡಿ, ಸಿಂಪಲಾಗಿ ನಾನು ಹೇಳೋದಾದರೆ, ನಾನು ಪಾಯಿಂಟ್ಸಲ್ಲಿ ತೋರಿಸ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಏನು ಹೇಳೋದಾದರೆ, ಈಗ ಫಾರ್ ಎಕ್ಸಾಂಪಲ್ ಈಗ ನೀವು ಒಂದು ರೂಮಲ್ಲಿ ಕೂಡ್ತೀರ ಅನ್ಕೊಳ್ಳೋಣ. ಟೇಬಲ್ ಚೇರ್ ಇದ್ದರೆ ಟೇಬಲ್ ಚೇರು, ಇಲ್ಲ ಅಂದರೆ ಇಲ್ಲ, okay, no problem. Table chair ಇರಬೇಕಂತೇನಿಲ್ಲ, ಕೆಳಗಡೆ ಕುಂದ್ರಿ. ನೀವು ಎಲ್ಲಿ ಕುಂತು ಓದ್ತಿರಲ್ಲ ಆ ಜಾಗ ಭಾಳ ಸ್ವಚ್ಛ ಮೇಂಟೈನ್ ಮಾಡಬೇಕು, ಭಾಳ ನೀಟ್ ಇರಬೇಕು, ಹೌದಾ? ದಿನ ಸ್ವಚ್ಛ ಕಸ ಹುಡುಗ್ರಿ, ಚಂದಾಗೆಲ್ಲ ಬುಕ್ಸ್ ಎಲ್ಲ ಚಂದ ಇಟ್ಕೋಬೇಕು. ಒಂದು ಕೆಳಗಡೆ ಹಾಸ್ಗೋರಿ, ಒಂದು ತಟ್ಟು ಹಾಸ್ಕೊಂಡು ಕುಂದ್ರಿ, ಏನು ಸಮಸ್ಯೆ ಇಲ್ಲ. ತಟ್ಟು ಅಂದ್ರೆ ಗೊತ್ತಾಗ್ತದೆ, ಗೋಣಿ ಚೀಲದ ಮಾಡಿರ್ತಾರಲ್ಲ, ಬೆಸ್ಟ್. ಇಲ್ಲ ಒಂದು ಹಾಸಿಗೆ, ಒಂದು ಕೌದಿ ಹಾಸ್ಕೊಂಡು ಕುಂದಿರ್ಬೇಕು, ತಟ್ಟು ಹಾಸ್ಕೊಂಡು ಕುಂದಿರ್ಬೇಕು, ಜಸ್ಟ್ ಶಿಸ್ತಾಗಿ ನೀಟಾಗಿ ಆ ಜಾಗ ನೋಡಿದ್ರೆ ಖುಷಿ ಆಗ್ಬೇಕು ನಿಮಗೆ. ಆಮೇಲೆ ನೀವು ಎಲ್ಲಿಗೆ ಹೋಗಲಿ, ಹೊರಗಡೆ ಹೋದ್ರೆ ಸ್ವಲ್ಪ ಅಂಗಡಿಗೆ ಹೋಗಿ ಬಂದ್ರೆ ಮತ್ತೆ ಬಂದು ಅಲ್ಲೇ ಕುಂದ್ರು, ಪೆಕ್ಕದಲ್ಲೂ ಹೊಲಕ್ಕೆ ಹೋದ್ರೆ ಹೊಲಕ್ಕೆ ಬಂದ್ರೆ ಅಲ್ಲೇ ಕುಂದ್ರದು, ಎಲ್ಲ ಹೊರಗಡೆ ಫ್ರೆಂಡ್ಸ್ ಜೊತೆ ಸ್ವಲ್ಪ ಭೇಟಿಯಾಗಿ ಹೋಗಿದ್ರ ಮತ್ತೆ ವಾಪಸ್ ಬಂದು ಅಲ್ಲೇ ಕುಂದ್ರದು. ನಿಮ್ಮ ಮನೆಯಲ್ಲಿ ಕೂಡೋದಾದರೆ ಆ ಜಾಗದಲ್ಲಿ ಮಾತ್ರ, ಅದೊಂಥರ ಪ್ರತಿಷ್ಠಾಪನೆ ಇದ್ದಂಗೆ. ಜಗದ್ಗುರುಗಳು ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ಆ ಜಾಗದಲ್ಲಿ ಮಾತ್ರ ಕೂಡ್ತಾರೆ ಅವ್ರು. ಅದೊಂಥರ ಹೆಂಗಪ್ಪ ಅಂದ್ರೆ ಅದ್ರ ವಾಸ್ತು ಪ್ರಕಾರ ಹಂಗೆ ಪ್ರಕಾರ ಮಾಡಿಸಿ ಅಂತ ವಾ ಮಾಡಿಸ್ಕೊ ಹೋಗಿರಿ ಹೋಗಿರಿ ವಾಸ್ತು ಆ ಥರ ಏನಿಲ್ಲ. ಅಂದರೆ ಆ ಜಾಗ ಅಷ್ಟು ಪವಿತ್ರ ಅಂತ ನಿಮ್ಮ ಒಳಗಡೆ ಭಾವನೆ ಇರಬೇಕು. ಮೋಸ್ಟ್ ಸ್ಯಾಕ್ರೆಡ್ ಪ್ಲೇಸ್, ಪವಿತ್ರ ಜಾಗ. ನಿಮ್ಮ ಮನೆಯಲ್ಲಿ ಬಂದು ಟಿ ವಿ ಮುಂದೆ ಕುಂದ್ರಂಗಿಲ್ಲ, ಹಾಲಲ್ಲಿ ಕುಂದ್ರಂಗಿಲ್ಲ, ಅಡುಗೆ ಮನೆ ಕುಂದ್ರಂಗಿಲ್ಲ, ಹೊರಗೆ ಹೊರಗಡೆ ಮನೆ ಮೇ ಹೊರಗಡೆ ಬಂದು ಕುಂದ್ರಂಗಿಲ್ಲ. ನಿಮ್ಮ ಮನೆ ಒಳಗಂತ ಹೋದರೆ ನೀವು ಕೂಡೋದು ಅದೇ ಜಾಗದಲ್ಲಿ. ಯಾಕಂದರೆ ಯಾಕೆ ಹಂಗೆ ಹೇಳ್ತಾ ಇದ್ದೀನಿ ಅಂದರೆ, ಆ ಜಾಗದಲ್ಲಿ ಕೂಡುವುದರಿಂದ ನಿಮಗಲ್ಲೆಲ್ಲ ಸುತ್ ಸುತ್ತಲೂ ಪುಸ್ತಕಗಳು, ಆ ವಾತಾವರಣ ಆಲ್ರೆಡಿ ಇರ್ತೈತೆ. ಹೀಗಾಗಿ ಅದು ನಿಮ್ಮನ್ನು ಸಹಜವಾಗಿ ಪುಸ್ತಕ ತೆಗೆಸ್ತೈತೆ. ಇನ್ನು ಹಾಗೆ ಮಾಡ್ತೀನಿ, ಈಗ ನನ್ನ ಟೇಬಲ್ ಸುತ್ತಮುತ್ತ ಪುಸ್ತಕ ಇದೆ, ಇಲ್ಲಿ ಮುಂದೆ ಪುಸ್ತಕ ಇದೆ, ಪಕ್ಕದಲ್ಲಿ ಪುಸ್ತಕ ಇದೆ. ನಾನು ಸಹಜವಾಗಿ ಈ ಜಾಗದಲ್ಲಿ ಬಂದು ಕೂತಾಗ ಸಹಜವಾಗಿ ನಾನು ಪುಸ್ತಕ ಓಪನ್ ಮಾಡ್ತೀನಿ, ಅದು ವಾತಾವರಣ ಸೃಷ್ಟಿ ಮಾಡ್ತೈತಿ. ನಿಮ್ಮ ಮುಂದೆ ಎದುರುಗಡೆ ಇದ್ದಾಗ ಒಂದು ಗನ್ ಇದ್ದರೆ ಗನ್ನ ನಾನು ಎತ್ಕೊಂಡು ನೋಡಿ ಟ್ರೈ ಮಾಡಂತೈತಿ. ಹಾಂ, ನಿಮ್ಮ ಮುಂದೆ ಮೊಬೈಲ್ ಇದ್ದರೆ ಮೊಬೈಲ್ ನೋಡಿ ನಾನು ಎತ್ಕೊಂಡು ಟ್ರೈ ಮಾಡಂತೈತಿ. ಪುಸ್ತಕ ಇದ್ದರೆ ನಾನು ಟ್ರೈ ಮಾಡ ನೋಡು, ನಾನು ನೋಡು ಅಂತೈತಿ. ಸೊ ಹೀಗಾಗಿ ಅದು ಏನು ಮಾಡುತ್ತೆ, ನಿಮ್ಮನ್ನ ಎನ್ಕರೇಜ್ ಮಾಡುತ್ತೆ. ಭಾಳಷ್ಟು ಜನ I A S, I P S, medical ಓದುವ ಸ್ಟೂಡೆಂಟ್ಸ್ಗಳ ಒಂದು ಒಪಿನಿಯನ್ ಇದೆ. ಸೊ ಅವರು ಒಂದು ಮನೆಯಲ್ಲಿ ಒಂದು ಜಾಗ ಮಾಡ್ಕೊಂಡಿರ್ತಾರೆ, ಅವ್ರ ರೂಮಲ್ಲಿ ಒಂದು ಜಾಗ ಮಾಡ್ಕೊಂಡಿರ್ತಾರೆ, ಆ ಜಾಗದಲ್ಲಿ ಮಾತ್ರ ಕೂಡೋದು, ಬೇರೆ ಎಲ್ಲಿ ಕೂಡಂಗಿಲ್ಲ. ಸರ್ ಎಷ್ಟು ಗಂಟೆ ಓದಬೇಕ್ರಿ? ಎಷ್ಟು ಗಂಟೆ ಅಷ್ಟು ಗಂಟೆ ಏನಿಲ್ಲ, ಏನಾರ ಕೆಲಸ ಮುಗಿಸ್ಕೊಂಬಂದ್ರೆ ಮತ್ತೆ ಓದ್ಕೊಂತ ಕೂಡೋದು. ನೀವು ಲೈಫಲ್ಲಿ ಏನಾದರೂ ಅಚೀವ್ಮೆಂಟ್ ಮಾಡಬೇಕು, ದೊಡ್ಡ ಸಾಧನೆ ಮಾಡಬೇಕು, ಜ್ಞಾನವನ್ನು ಆಸ್ವಾದನೆ ಮಾಡಬೇಕಂದ್ರೆ ಕಂಟಿನ್ಯೂಯಸ್ ಕೆಲಸ. ನೋಡ್ರಿ, ಕೆಲವ್ರು ಮೊಬೈಲಲ್ಲಿ ಗೇಮ್ ಆಡ್ತಿರ್ತಾರೆ, ಪಬ್ಜಿ ಗಿಬ್ಜಿ, ಏನಾರ ಕೆಲಸ ಮುಗಿಸ್ಕೊಂಡ್ಬರ್ತಾನೆ ಮತ್ತೆ ಮೊಬೈಲ್ದಾಗ ಕುಂದಿರ್ತಾನೆ. ಏನಾರ ಕೇಳಿ ನಾನು, ಸರ್ ಪಬ್ಜಿ ಎಷ್ಟು ಗಂಟೆ ಆಡ್ಬೇಕ್ರಿ ಏನಾರ ಕೇಳಿ?
ಅದು ಬಿಡ್ರಿ, ಪಾರ್ಕಲ್ಲಿ ಒಬ್ಬ ಹುಡುಗ ಹುಡುಗಿ ಜೊತೆ ಕೂತಿರ್ತಾನೆ ಮಾತಾಡ್ಕೊಂತ. ಎಷ್ಟು ಗಂಟೆ ಹುಡುಗಿ ಜೊತೆ ಮಾತಾಡ್ಕೊಂತ ಕುಂದಿರ್ಬೇಕಂತ ಕೇಳ್ತಾನು? ಮುಂಜಾನೆ ಸಂಜೆ ತನಕ ಕುಂತಿರ್ತಾರೆ, ಟೈಮ್ ಹೋಗಿದೆ ಗೊತ್ತಿರಲ್ಲ ಅವ್ರಿಗೆ. ಆಸ್ವಾದನೆ ಮಾಡ್ತಿರ್ತಾರೆ, ಎಂಜಾಯ್ ಮಾಡ್ಬೇಕು ಸಬ್ಜೆಕ್ಟ್ಗಳನ್ನು. ಅಂದರೆ ನಿಮಗೂ ವಿದ್ಯೆ ಒಲಿತಿದ್ದಿಲ್ಲ ಅಂದ್ರೆ ಒಲಿಯಲ್ಲ. ಹೀಗಾಗಿ ಮನೆ ಒಳಗಿನ ಜಾಗ ವಾತಾವರಣ ಹೇಗೆ ಸೃಷ್ಟಿ ಮಾಡ್ಕೋಬೇಕಂದ್ರೆ ಒಂದೇ ಜಾಗ, ಆ ಜಾಗದಲ್ಲಿ ಯಾರಿಗೂ ಕುಂದ್ರಂಗಿಲ್ಲ. ಯಾರ್ಯಾರು ಕೂತ್ರೆ ಬಿಡ್ತಾ ಬಿಡೋದು ಹೆಡಕಿ ಒಂದು ಬೆಟ್ಟ ಅದ್ರ ಒಂದು ಕಿವಿಗ ಮೂರು ದಿನ ಕಿವಿ ಬರೀ ಸ್ವೈ ಅನ್ಬೇಕು, ಮತ್ತೇನು ಕೇಳಿಸ್ಬಾರ್ದು. ಆ ಜಾಗದಲ್ಲಿ ಯಾರಿಗೂ ಕುಂದ್ರಕ್ಕೆ ಕೊಡಂಗಿಲ್ಲ. ನನ್ನ ನಾ ಆ ಜಾಗ ಬಿಟ್ಟು ಬೇರೆ ಯಾರ ಜಾಗದಲ್ಲಿ ಕುಂದ್ರಂಗಿಲ್ಲ. ಮಲ್ಕೋಬೇಡ್ರಿ, ಮಲ್ಕೊಳಕ್ಕೊಂದು ಜಾಗ ಬೇರೆ ಮಾಡ್ಕೋರಿ, ಊಟ ಮಾಡೋದಕ್ಕೆ ಜಾಗ ಬೇರೆ ಮಾಡ್ಕೊಡ್ರಿ, ಮಲ್ಕೊಳಕ್ಕೆ ಜಾಗ ಬೇರೆ ಮಾಡ್ಕೊಡ್ರಿ. ಆದರೆ ಕುಂತರೆ, ಮನೆಯೊಳಗಡೆ ಕುಂತರೆ ಆ ಜಾಗದಲ್ಲೇ ಕುಂದಿರ್ಬೇಕು. ಅದು ಟೇಬಲ್ ಚೇರ್ ಇರ್ಬೋದು ಅಥವಾ ಕೆಳಗಡೆ ಇರ್ಬೋದು, ತಟ್ಟು ಹಾಸ್ಕೊಂಡು ಕುಂದಿರ್ಬೋದು. ಅರ್ಥ ಆಯ್ತಲ್ಲ? ಸೊ ಯಾಕಂದರೆ ಅದು ನಿಮ್ಮನ್ನು ಓದಲು ಮೋಟಿವೇಟ್ ಮಾಡುತ್ತೆ, ಸೊ ಓದಲು ನಿಮ್ಮನ್ನು ಪ್ರೋತ್ಸಾಹಿಸುತ್ತೆ ಅನ್ನೋದು ಇದರ ಅರ್ಥ. ಇದನ್ನು ನಾನು ಇದನ್ನು ಭಾಳಷ್ಟು ಸಿಂಪಲ್ಲಾಗಿ ಭಾಳಷ್ಟು ಒಂದು ಸ್ವಲ್ಪ ವಿಸ್ತಾರವಾಗಿ ಹೇಳಿದ ಹೇಳ್ತಾ ಹೋಗಿದ್ದೀನಿ. ಸೊ ಇಷ್ಟೊತ್ತ ನಾನು ಹೇಳಿದ ಮನೆ ಒಳಗಿನ ಪವಿತ್ರ ಸ್ಥಳ, ಮನೆ ಒಳಗಿನ ಪವಿತ್ರ ಸ್ಥಳ ಈಗ ನಿಮ್ಮ ಮನೆಯಲ್ಲಿರುವ ಅಡುಗೆ ಮನೆಯಲ್ಲ, ನಿಮ್ಮ ಮನೆ ಒಳಗಿನ ಪ ಅಡುಗೆ ಮನೆ ಪವಿತ್ರ ಸ್ಥಳ ಅಲ್ಲ, ದೇವರ ಮನೆ, ದೇವರ ಮನೆ ಪವಿತ್ರ ಸ್ಥಳ ಅಲ್ಲ, ಬೇರೆ ಹಾಲ್ ಪವಿತ್ರ ಸ್ಥಳ ಅಲ್ಲ. ಪವಿತ್ರ ಸ್ಥಳ ಯಾವುದು ಗೊತ್ತಾ? ನೀವು ಮಾಡಿಕೊಂಡಿರುವ ಸ್ಥಳ. ನಾನು ಇಷ್ಟೊತ್ತನ ಹೇಳಿದ್ನಲ್ಲ, ನೀವು ಒಂದು ರೂಮಲ್ಲಿ ಆಗಲಿ ಅಥವಾ ಒಂದು ಹಾಲಲ್ಲಾಗಲಿ ಅಥವಾ ಒಂದು ದೇವರ ಕೋಲೆಯಲ್ಲಿ ಆಗಿರ್ಬೋದು, ದೇವರ ಮನೆಯಲ್ಲಿ ಆಗಿರ್ಬೋದು, ನೀವು ಒಂದು ಜಾಗ ಮಾಡಿಕೊಂಡಿದ್ದೀರ, ಸುತ್ತಲೂ ಪುಸ್ತಕ ಇಟ್ಕೊಂಡು, ಪೆನ್ನು ನೋಟ್ಬುಕ್ಕು ಎಲ್ಲ ಇಟ್ಕೊಂಡು ಒಂದು ಹಾಸ್ಕೊಂಡು ಕುಂತಿರ್ತೀರ, ಅಥವಾ ಟೇಬಲ್ಲು ಚೇರ್ ನೀವು ನೀವಾಗಿ ಸೃಷ್ಟಿ ಮಾಡ್ಕೊಂಡಿದ್ದೀರಲ್ಲ, ಸ್ವಚ್ಛ ಭಾಳ ನೀಟು ನೀವಾಗಿ ಸೃಷ್ಟಿ ಮಾಡಿಕೊಂಡಿರುವ ಜಾಗ ನಿಮ್ಮ ಮನೆಯೊಳಗಿನ ಪವಿತ್ರ ಸ್ಥಳ. ಇದನ್ನು ಅರ್ಥ ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ನಿಮಗೆ ಮನೆ ಒಳಗಿನ ಪವಿತ್ರ ಸ್ಥಳ ನೀವಾಗಿಯೇ ಸೃಷ್ಟಿ ಮಾಡ್ಕೊಂಡಿರ್ಬೇಕು. ಆ ಜಾಗದಲ್ಲಿ ಬಿಟ್ಟು ಬೇರೆ ಎಲ್ಲೂ ಕುಂದ್ರಂಗಿಲ್ಲ. ಅಲ್ಲಿ ಮೊಬೈಲ್ ಕೂಡ ಬಳಸಂಗಿಲ್ಲ, ಆ ಜಾಗದಲ್ಲಿ ಮೊಬೈಲ್ ಬಳಸಂಗಿಲ್ಲ. ನೀವು ಹೊರಗೂ ಮೊಬೈಲ್ ಬಳಸ್ರಿ, ಆ ಎಲ್ಲರ ಎಲ್ಲರ ಮೊಬೈಲ್ ಬಳಸ್ರಿ, ಆ ಜಾಗದ ಕುಂತ ಮೊಬೈಲು ಬಳಸಂಗಿಲ್ಲ. ಈ ಒಂದು ಅಷ್ಟಕ್ಕೂ ನೀವು ಸ್ಟ್ರಿಕ್ಟಾಗಿ ಮಾಡಬೇಕು. ಮೊಬೈಲು ಲ್ಯಾಪ್ಟಾಪ್ ಬಳಸೋದಾದರೆ ಅದು ಅಧ್ಯಯನಕ್ಕಾಗಿ ಮಾತ್ರ ಅಂತಲೂ ಅದು ನೀವು ತಲೆಯಲ್ಲಿರ್ಬೇಕು, ಕಾನ್ಷಿಯಸ್ ಇರಬೇಕು. ಅರ್ಥ ಆಯ್ತಾ? ಮೊಬೈಲು ಒಳ್ಳೆಯದು ಇದೆ, ಕೆಟ್ಟದ್ದು ಇದೆ, ಎರಡೂ ಇದೆ, ನಿಮ್ಗೆ ಗೊತ್ತಿರಲಿ. ಯಾರು ಇಂಟೆಲಿಜೆಂಟ್ ಇದ್ರೋ ಅದ್ರ ಒಳ್ಳೇದು ತೊಗೊತಾರೆ, ಯಾರು ದಡ್ಡರು ಇದ್ರೋ ಅದ್ರ ಕೆಟ್ಟದಾಗ ಹಾಳಾಗಿ ಹೋಗ್ತಾರೆ. ಸೊ ನೀವು ಮೊಬೈಲು ಲ್ಯಾಪ್ಟಾಪು ಬಿಟ್ಟು ಇರೋಕ್ಕಾಗಲ್ಲ, ಅದನ್ನು ಬಿಟ್ಟು ಸ್ಟಡಿ ಮಾಡೋಕ್ಕಾಗಲ್ಲ. ಯಾಕಂದರೆ ಎಲ್ಲ ಟೆಕ್ನಾಲಜಿ ಇದೆ, ಈಗೆಲ್ಲ ನಿಮಗೆ ಫ್ರೀ ಕ್ಲಾಸ್ಗಳು ಸಿಗ್ತವೆ, ಯೂಟ್ಯೂಬ್ ಇದೆ, ಈ ಥರ ಕ್ಲಾಸಸ್ಗಳಿದೆ, ಕೋರ್ಸ್ಗಳಿದೆ. ಹೀಗಾಗಿ ನಿಮಗೆ ಲ್ಯಾಪ್ಟಾಪು, ಕಂಪ್ಯೂಟರ್, ಮೊಬೈಲ್ ಅವಶ್ಯಕತೆ ಇದೆ ಭಾಳಷ್ಟು. ಅದರಿಂದ ಉಪಯೋಗನೂ ಕೂಡ ಇದೆ. ಆದರೆ ಅದನ್ನು ಬಳಸುವ ರೀತಿ ನಿಮಗೆ ಗೊತ್ತಿರಬೇಕು, ಅದ್ರ ಬಗ್ಗೆ ಭಾಳಷ್ಟು ಹುಷಾರಾಗಿರಬೇಕು. ನೆಕ್ಸ್ಟ್, ನಿಮ್ಮ ಊರಲ್ಲೇ ಇದ್ಕೊಂಡು ಮನೆಯೊಳಗೆ ಓದುವುದು. ಎಸ್, ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ನೋಡ್ರಿ, ಈಗ ಜಗತ್ತು ಬದಲಾಗಿದೆ. ಓಕೆ, ಸೊ ಎಲ್ಲ ಈಗ ಸರ್ವಿಸ್, ಹೋಮ್ ಸರ್ವಿಸ್ ಇದೆ, ಹೋಮ್ ಡೆಲಿವರಿ ಇದೆ. ಫ್ಲಿಪ್ಕಾರ್ಟು, ಅಮೆಜಾನ್ ಎಲ್ಲ ಮನೆಗೆ ಬಂದು ಕೊಟ್ಟು ಹೋಗ್ತಾರೆ. ಹಾಗೆಯೇ ಕೂಡ ನೀವು ಕೂಡ I A S, K A S, medical, NEET, engineering, B A, B com ಏನು ಬೇಕಾದ ಮಾಡಿರಿ, ನಿಮ್ಮ ಊರಲ್ಲಿ ಹಳ್ಳಿಯಲ್ಲಿ ಇದ್ಕೊಂಡೇ ಕಲಿಬೋದು. ನಿಮ್ಮದು ನಗರ ಇದ್ರೆ ನಗರ, ಹಳ್ಳಿ ಇದ್ರೆ ಹಳ್ಳಿ. ಯಾಕಂದರೆ ಟೆಕ್ನಾಲಜಿ ಇದೆ, ಮೊಬೈಲ್ ಇದೆ, ಕಂಪ್ಯೂಟ್ರ್ ಇದೆ, ಲ್ಯಾಪ್ಟಾಪ್ ಇದೆ, ಟ್ಯಾಬ್ ಇದೆ, ಮತ್ತೊಂದು ಮಗದೊಂದು. ಅಟ್ಲೀಸ್ಟ್ ಎಲ್ಲರ ಮನೆಯಲ್ಲಿ ಮೊಬೈಲ್ ಇದೆ, ದೊಡ್ಡ ದೊಡ್ಡ ಮೊಬೈಲ್ ಇದೆ, ಫೋರ್ ಜಿ ಇಂಟರ್ನೆಟ್ ಇದೆ, ನೆಕ್ಸ್ಟು ಫೈವ್ ಜಿ ಬರ್ತಾಯಿದೆ ಈಗ.
ಊರಲ್ಲೇ ಇದ್ಕೊಂಡು ಮನೆಯೊಳಗೆ ಓದುವಂಥದ್ದು ಅವಕಾಶ ಎಲ್ಲನೂ ಇದೆ. ನಿಮಗೆ ಈ ಬೇಕಾದ ಪುಸ್ತಕಗಳು ತರಿಸ್ಕೋಬೋದು, ಅಮೆಜಾನ್ ಫ್ಲಿಪ್ಕಾರ್ಟ್ ಮುಖಾಂತರ ತರಿಸ್ಕೋಬೋದು. ನಿಮಗೆ ಬೇಕಾದ ಶಿಕ್ಷಕರು ಆನ್ಲೈನಲ್ಲೇ ಕ್ಲಾಸ್ ಮಾಡ್ತಾರೆ, ಅದು ಫ್ರೀಯಾಗಿ ಸಿಗ್ತವೆ. ಕೆಲವೊಂದಿದ್ರು ದುಡ್ಡಿದ್ರು ಈ ಥರ ಆನ್ಲೈನ್ ಕೋರ್ಸ್ ಇದ್ರು ನಾಲ್ಕುನೂರು, ಐನೂರು, ಆರುನೂರು, ಏಳ್ನೂರು ಒಳ್ಳೆ ನಾಲೆಜ್ ಸಿಗುತ್ತೆ. ಈಗ ನೀವು ಧಾರವಾಡ, ಬೆಂಗಳೂರೆಲ್ಲ ಹೋಗಿ ನಲ್ವತ್ತು ಸಾವಿರ, ಮೂವತ್ತು ಸಾವಿರ ಕಟ್ಟಬೇಕಂತೇನಿಲ್ಲ. ಇದು ನಂಬಿ ನಾನು. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಓದ್ರಿ, ನೀಟ್ ಓದ್ರಿ, ಬೇಕಾದ ಎಕ್ಸಾಮ್ ಓದ್ರಿ, ಏನೇ ಮಾಡಿರಿ, ನಿಮ್ಮ ಮನೇಲಿ ಇದ್ಕೊಂಡೇ, ನಿಮ್ಮ ಊರಲ್ಲಿ ಇದ್ಕೊಂಡೇ ಪ್ರಿಪ್ರೇಷನ್ ಮಾಡುವಂಥ ಕಾಲ ಇದು. ಫಾರ್ ಎಕ್ಸಾಂಪಲ್, ಈಗ ನೀವು ಹೆಣ್ಮಗಳಿದ್ರೆ ಅನ್ಕೊಳ್ಳ, ಈಗ ಹೆಣ್ಮಕ್ಳಿಗೆ ಏನು ಮಾಡ್ತಾರೆ, ಕೆಲವು ಪಾಲಕರು ಕಳಿಸಲ್ಲ ಮಕ್ಳಿಗೆ ಸೇಫ್ಟಿಯ, ಅಲ್ಲಿ ಪಿ ಜಿ ಹೆಂಗಿರ್ತಾವೆ ಏನು ಬೇಡ, ನೀವು ಇಲ್ಲೇ ಓದಾದ ಕಾಲೇಜೆಲ್ಲ ಬಿಟ್ಬಿಡು ಅಂತಾರೆ. ಇಲ್ಲ, ನಾನು ಮನೆಯಲ್ಲೇ ಓದ್ತೀನಿ, ಮನೇಲಿ ಇದ್ಕೊಂಡೆ ನಾನು ಎಲ್ಲವನ್ನು ಓದ್ತೀನಿ, ನಾನು ಪಿ ಎಸ್ ಐ ಓದ್ತೀನಿ, ಪಿ ಸಿಗೆ ಓದ್ತೀನಿ ಅಂತ ನೀವು ಏನಾದರೂ ಶಪಥ ಮಾಡಿದ್ರೆ ಅವಕಾಶ ಇದೆ. ಯಾಕಂದರೆ ಟೆಕ್ನಾಲಜಿ ಇದೆ. ಅಥವಾ ಈಗ ಕೆಲವ್ರ ಪರಿಸ್ಥಿತಿ ಹೆಂಗಿದ್ರೆ ತಂದೆ ತಾಯಿಗೆ ಆರಾಮಿರಲ್ಲ, ಬಿಟ್ಟು ಹೋಗೋ ಪರಿಸ್ಥಿತಿ ಇರಲ್ಲ. ನನಗೆ ಒಬ್ಬ ಸ್ಟೂಡೆಂಟ್, ನಾನು ಕ್ಲಾಸಸ್ ಆನ್ಲೈನಲ್ಲಿ ನಾನು ನಾಲ್ಕು ವರ್ಷದಿಂದ ಕ್ಲಾಸ್ ಮಾಡ್ತಾಯಿದ್ದೀನಿ, ಬಹುಶಃ ಗೊತ್ತಿರಬೇಕು ತಮಗೆ, ಬಹುಶಃ ತಾವು ನೋಡಿರ್ತೀರಿ ಆನ್ಲೈನ್ ಕ್ಲಾಸಸ್ ಯೂಟ್ಯೂಬ್ ಆಗಲಿ ಅಥವಾ ಆನ್ಲೈನ್ ಬೇರೆ ಬೇರೆ ವೇದಿಕೆಗಳಲ್ಲಿ ಕ್ಲಾಸಸ್ ಮಾಡಿ. ಒಂದು ಹುಡುಗ ನಾನು ಕಾಲ್ ಮಾಡಿದಾಗ, ಸರ್ ನಮ್ಮ ತಾಯಿಗೆ ಹುಷಾರಿಲ್ಲ, ನಮ್ಮ ತಾಯಿ ಅಂದರೆ ಹಾಸಿಗೆ ಮೇಲೆ ಮಲ್ಕೊಂಡಿರ್ತಾರೆ, ಅವ್ರು ಯಾವ ಕೆಲಸನೂ ಮಾಡೋಂಗಿಲ್ಲ, ಮನೆ ಕೆಲಸ ಎಲ್ಲ ನಾನೇ ಮಾಡ್ಬೇಕು ಸರ್, ಮನೆ ಕೆಲಸ ಎಲ್ಲ ನಾನೇ ಮಾಡಿ, ಅಂದರೆ ಎಲ್ಲ ಅಡುಗೆ ಪಿಡಿಗೆ ನಾನೇ ಅಡುಗೆ ಎಲ್ಲ ಮಾಡಿ, ಮತ್ತು ನಾನು ತೋಟಕ್ಕೆ ಹೋಗಬೇಕು, ಮತ್ತು ನಾ ಪೊಲೀಸ್ ಎಕ್ಸಾಮ್ಗೂ ಓದ್ತಾಯಿದ್ದೆ. ಸೊ ಇಂಥ ಸಂದರ್ಭದಲ್ಲಿ ನಾನು ಬೆಂಗಳೂರಿಗೂ ಧಾರವಾಡಗೂ ಎಲ್ಲೋ ವಿಜಯಪುರಕ್ಕೆ ನನಗೆ ಹೋಗೋಕ್ಕಾಗಲ್ಲ. ಸೊ ರೈಟ್, ಆ ಥರ ಸಂದರ್ಭಗಳಿದಾವೆ ಭಾಳ ಜನರಿಗೆ. ಕೆಲವೊಂದು ಸಂದರ್ಭ ಹೆಂಗಿದಾವೆ ಅಂದರೆ, ತಮ್ಮ ಊರು ಬಿಟ್ಟು ಬೇರೆ ಊರಲ್ಲಿ ಊಟ ಸೆಟ್ಟಾಗಲ್ಲ, ಊಟ ಸೆಟ್ಟಾಗೋದಿಲ್ಲ ಕೆಲವರಿಗೆ, ವಾತಾವರಣ ಸೆಟ್ಟಾಗಲ್ಲ. ಇನ್ನು ಕೆಲವರಿಗೆ ಮನೆ ಪರಿಸ್ಥಿತಿ ಹೆಂಗಿರ್ತದೆ ಬಿಟ್ಟು ಹೋಗ್ಲಿಲ್ಲ. ಇನ್ನು ಕೆಲವರು ದುಡ್ಡಿರಲ್ಲ, ಬೆಂಗಳೂರು ಧಾರವಾಡಲ್ಲಿ ಹೋಗ್ಬೇಕಾದ್ರೆ ದುಡ್ಡಿರಲ್ಲ. ಆ ತಿಂಗಳ ಆ ತಿಂಗಳ ಬರೀ ಖರ್ಚಿಗೆ ಆರೇಳು ಸಾವಿರ ಬರ್ತೈತೆ, ಮೇ ಫೀಸ್ ಬಿಟ್ಟು ಮ್ಯಾಲ ಊಟ ಅದ್ರ ಖರ್ಚೆ ಬರ್ತೈತೆ. ಸೊ ಇಂಥ ಸಂದರ್ಭದಲ್ಲಿ ನೀವು ಮನೇಲಿ ಇದ್ಕೊಂಡೆ ನಿಮ್ಮ ಕನಸುಗಳನ್ನು ನನಸು ಮಾಡ್ಕೋಬೋದು ಹಂಡ್ರೆಡ್ ಪರ್ಸೆಂಟ್, ಅದ್ರಾಗೇನು ಡೌಟೇ ಇಲ್ಲ. ಹೀಗಾಗಿ ನೀವು ಯಾವುದೇ ಹಳ್ಳಿಯಲ್ಲಿ ಇರಲಿ, ನನಗೆ ಗೊತ್ತಿರಾಗೆ ಎಲ್ಲ ಹಳ್ಳಿಯಲ್ಲಿ ಈಗ ಮೊಬೈಲ್ ಟವರ್ ಇದೆ, ಅಟ್ಲೀಸ್ಟ್ ನಿಮಗೊಂದು ಮೊಬೈಲ್ ಇದೆ ಅನ್ಕೋದು ಭಾವಿಸ್ತೀನಿ ನಾನು. ನಿಮ್ಮ ಕೈಯಲ್ಲಿ ಒಂದು ದೊಡ್ಡ ಮೊಬೈಲ್ ಇದೆ, ಯಾಕಂದರೆ ಭಾರತ ಕ್ರಾಂತಿ ಟೆಕ್ನಾಲಜಿಯಲ್ಲಿ ಭಾಳಷ್ಟು ಕ್ರಾಂತಿ ಮಾಡಿದೆ. ಈಗ ಡಿಜಿಟಲ್ ಪೇಮೆಂಟ್ ಜಗತ್ತಿನಲ್ಲಿ ಸ್ ಆಗುತ್ತಿರುವ ಡಿಜಿಟಲ್ ಪೇಮೆಂಟಲ್ಲಿ ಸೆವೆಂಟಿ ಪರ್ಸೆಂಟೇಜ್ ಪೇಮೆಂಟ್ ಇಂಡಿಯಾದಲ್ಲಿ ಆಗ್ತದೆ. ಭಾಳ ಹೆಮ್ಮೆ ಪಡಬೇಕು. ಯು ಪಿ ಐ ಅಥವಾ ಇಂಟರ್ನೆಟ್, ಫೋರ್ ಜಿ ಇಂಟರ್ನೆಟ್ ಹಳ್ಳಿ ಹಳ್ಳಿಗೂ ಆಗಿದೆ, ನಿಮ್ಮ ಊರಲ್ಲೂ ಇದೆ, ನಿಮ್ಮ ಕೈಯಲ್ಲಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಹೀಗಾಗಿ ಇದರ ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ಊರಲ್ಲಿ ಇದ್ಕೊಂಡು ಕಡಿಮೆ ಹಣದಲ್ಲಿ, ಸ್ವಲ್ಪ ಹಣದಲ್ಲಿ ಆನ್ಲೈನ್ ಮುಖಾಂತರ ಅಥವಾ ಯೂಟ್ಯೂಬ್ ಮುಖಾಂತರ ಕ್ಲಾಸ್ಗಳನ್ನು ನೋಡಿ ನೀವು ನಿಮ್ಮ ಗುರಿಯನ್ನು ತಲುಪಬಹುದು. ಭಾಳ ಜನ ಸರ್ ನಾವು ವಿದ್ಯಾರ್ಥಿ ಇದ್ದೀನಿ, ನನ್ನ ಮನೇಲಿ ಕೆಲಸ ಹಚ್ತಾರೆ, ಮಾಡಿರಿ, ಕೆಲಸ ಮಾಡಿದ್ರೆ ಏನು ತಪ್ಪಿದೆ? ಇಪ್ಪತ್ನಾಲ್ಕು ಗಂಟೆ ಓದೋಕ್ಕಾಗಲ್ಲ, ಮಾಡ್ಬೇಕು, ಸ್ವಲ್ಪ ರಿಫ್ರೆಶ್ ಆಗ್ತದೆ ಮೈಂಡಿಗೆ. ಎರಡು ತಾಸು ಹೋಗಿ ಹೊಲ್ದಾಗ ಕೆಲಸ ಮಾಡಿ ಬರ್ರಿ, ಎರಡು ತಾಸು ನೀರು ಬಿಟ್ಟು ಬರ್ರಿ, ಹಾಂ ಮನ್ಯಾಗ ಒಂದು ತಾಸು ಎರಡು ತಾಸು ಮನೆ ಕೆಲಸ ಮಾಡಿರಿ. ಹೌದು, that's nothing wrong. ಮಾಡ್ಕೊಂಡು ಮಾಡ್ಬೇಕು, ಎಲ್ಲ ಮಾಡ್ಬೇಕು, ನಿಭಾಯಿಸ್ಬೇಕಾಗುತ್ತೆ. ಈಗಲೇ ನಾನು ಬರೀ ಓದ್ತೀನಿ ಅಂತ ಹೇಳಿ ಹಂಗೆ ಕೂತ್ರಾಗಲ್ಲ. ಕೆಲವೊಂದು ಸಂದರ್ಭಗಳು ಹೆಂಗಿರ್ತಾವೆ ಅಂದ್ರೆ ನೀವು ಎಲ್ಲವನ್ನೂ ನಿಭಾಯಿಸ್ಬೇಕು, ಅಷ್ಟು ಕೆಪಾಸಿಟಿ ಇರಬೇಕು. ಕಡಿಮೆ ಸಮಯದಲ್ಲಿ ಹೆಚ್ಚು ಕೆಲಸ ಮಾಡುವಂಥ ಕೆಪಾಸಿಟಿ ಬೆಳೆಸ್ಕೊಡ್ರಿ. ಕ್ಲಿಯರ್ ಇದೆ? ಸೊ ಅದು ಭಾಳ ಇಂಪಾರ್ಟೆಂಟ್. ನೆಕ್ಸ್ಟ್, ಆನ್ಲೈನ್ ಇರುವುದರಿಂದ ಮನೆಯಲ್ಲೇ ನಿಮ್ಮ ದೇವಾಲಯ, ಮನೆಯೇ ನಿಮ್ಮ ದೇವಾಲಯ. ಸ್ವಲ್ಪ ಮನೆ ಮನೆ ಕೆಲಸನೂ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಮನೆಯೇ ನಿಮ್ಮ ದೇವಾಲಯ ನೋಡಿ.
ದೇವಾಲಯದ ಒಳಗಡೆ ನೀವು ಮಾಡಿಕೊಂಡಿರುವ ಜಾಗ ಗರ್ಭಗುಡಿ. ನಾನು ಈಗಲೇ ಹೇಳೀನಿ, ನೀವು ಮಾಡಿಕೊಂಡಿರುವ, ನೀವು ಸೃಷ್ಟಿ ಮಾಡಿಕೊಂಡಿರುವ ಜಾಗ ಗರ್ಭಗುಡಿ, ನಿಮ್ಮ ಮನೆಯೇ ದೇವಾಲಯ. ಸೊ ಈಗ ಮನೆಯಿಂದಲೇ ಮಾಡ್ಬೋದು. ಈಗ ನೋಡಿರಿ, ಭಾಳಷ್ಟು ಜನ software engineers work from home ಅಂತಾರೆ. ಜಗತ್ತು ಬದಲಾಯಿತು ಈಗ ಲಾಕ್ಡೌನ್ ನಂತರ. ಆಫ್ಟರ್ ಲಾಕ್ಡೌನ್ ಜಗತ್ತು ಬದಲಾಗಿದೆ. ಎಷ್ಟೋ ಜನ ಈಗ ಕಂಪ್ನಿಗಳಿಗೆ ಹೋಗಲ್ಲ, ಮನೇಲಿ ವರ್ಕ್ ಫ್ರಮ್ ಹೋಮ್. ಹಾಗೆ work from study, work from ಸ್ಟಡಿಗೆ technology ಬಂದಿದೆ. ಆನ್ಲೈನ್ ಇರುವುದರಿಂದ ಎಲ್ಲವೂ ನಿಮಗೆ ಅವೈಲೇಬಲ್ ಇದೆ. ಎಂತಿಂಥ ಟಾಪ್ ಶಿಕ್ಷಕರು, ಕಡಿಮೆ ಹಣ ಇರ್ತೈತೆ, ಐನೂರು ಆರುನೂರು ಸಾವಿರ ರೂಪಾಯಿ ಕೋರ್ಸ್, ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ಮೂರು ತಿಂಗಳು ಕೋರ್ಸ್ ಸಿಗುತ್ತೆ, ಒಂದು ತಿಂಗಳು ಕೋರ್ಸ್ ಸಿಗ್ತೈತೆ ಬೇಕಾದ. ಸೊ ಅದ್ರಾಗೇನು ಡೌಟ್ ಇಲ್ಲ. ಭಾಳ ಕಡಿಮೆ ಹಣದಲ್ಲಿ ನೀವೇನು ಮಾಡ್ಬೋದಪ್ಪ ಅಂದ್ರೆ ಆನ್ಲೈನ್ ಮುಖಾಂತರ ಈ ಮನೆಯೇ ದೇವಾಲಯ ಮಾಡಿಕೊಡ್ರಿ, ಊರಿಂದನೇ ಸ್ಟಡಿ ಮಾಡಿರಿ, ಆಯಿತಾ. ಎಲ್ಲ ಹೊರಗಡೆ ಕೋಚಿಂಗ್ ಹೋಗಲೇಬೇಕಂತೇನಿಲ್ಲ, ಹೊರಗಡೆ ಸ್ಟಡಿ ಮಾಡೋಕೆ ಹೋಗಲೇಬೇಕಂತೇನಿಲ್ಲ, ಮನೆಯಲ್ಲೇ ಸೃಷ್ಟಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಮನೆ ಕೆಲಸ ಮಾಡಿ, ಏನೂ ಪ್ರಾಬ್ಲಮ್ ಇಲ್ಲ. ನಿಮ್ಮದು ಮನೆ ಕೆಲಸ ಏನೇ ಇದ್ರೂ ಮಾಡಿ. ಭಾಳ ಜನ ಸ್ಟೂಡೆಂಟ್ಸ್ ಕಂಪ್ಲೇಂಟ್ ಮಾಡ್ತಾರೆ, ನನಗೆ ಆಲ್ರೆಡಿ ಅನುಭವ ಆಗಿದೆ ನಾಲ್ಕೈದು ವರ್ಷಗಳಲ್ಲಿ. ಸರ್ ನಮ್ಮ ಮನೇಲಿ ಮನೆ ಕೆಲಸ ಭಾಳ ಹೇಳ್ತಾರೆ ಸರ್, ನಾನೇ ಬ ಪಾತ್ರೆ ತಿಕ್ಕಬೇಕು, ನಾನೇ ಬಟ್ಟೆ ಒಗಿ ಒಯ್, ಇದು ವಾಟ್ಸ್ ರಾಂಗ್, ಅದ್ರಾಗೇನು ತಪ್ಪಿದೆ? ಅದೆಷ್ಟು ಕೆಲಸ ರೀ, ಹತ್ತು ಹತ್ತು ನಿಮಿಷ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಮುಗಿಸ್ಬಿಡ್ಬೋದು. ಒಂದು ಗಂಟೆ ಒಂದು ಒಂದೊಂದು ಒಂದೊಂದೂವರೆ ಗಂಟೆಲಿ ಎಲ್ಲ ಮನೆ ಕೆಲಸ ಮುಗಿಸಿ ಓದ್ಕೊಂಡು ಕೂಡ್ಬೋದು. ಅಥವಾ ನನಗೆ ಒಬ್ಬರು ಸ್ಟೂಡೆಂಟ್ ಫೋಟೋ ಹೊಡೆದು ಕಳಿಸಿದ್ರ, ರೊಟ್ಟಿ ಮಾಡಿಕೊಂಡು ಆನ್ಲೈನ್ದಾಗ ಕ್ಲಾಸ್ ನೋಡ್ತಾಯಿದ್ರು, ಅದನ್ನು ಫೋಟೋ ಹೊಡೆದು ಕಳಿಸಿದ್ರು. ಮಾಡ್ಬೋದು, ಮಾಡೋ ಮನಸ್ಸಿದ್ರೆ ಏನು ಬೇಕಾದ್ರೂ ಮಾಡ್ಬೋದು, ಹೌದಾ? ಈಗ ನಿಮಗೆ ಪರಿಸ್ಥಿತಿ ಹೆಂಗಿರ್ತವೆ, ಕೆಲವೊಂದು ಪರಿಸ್ಥಿತಿ ಇದ್ದಾಗ ಮನೆ ಕೆಲಸ ಮಾಡಬೇಕಾಗತ್ತೆ. ಸೊ ಮನೆಯಲ್ಲಿ ನೀವು ಸಹಾಯ ಮಾಡಬೇಕಾಗತ್ತೆ ಅವ್ರಿಗೆ. ಸೊ ಸಹಾಯ ಮಾಡಿಕೊಂಡೇ ಮಾಡ್ಬೋದು. ನಿಮ್ಮ ತಂದೆ ತಾಯಿ ಜೊತೆಗೆ ಇದ್ಕೊಂಡು ಓದ್ಬೋದು. ಎಸ್, ಭಾಳ ಜನ ಏನಂತಾರೆ, ಎಲ್ಲ ಬಿಟ್ಟು ಹೋಗ್ಬೇಕು, ಊರು ಬಿಟ್ಟು ಹೋಗ್ಬೇಕು ಸಹ, ಹಾಗೇನಿಲ್ಲ, ಆ ಥರ ಏನಿಲ್ಲ. ಇಪ್ಪತ್ನಾಲ್ಕು ಗಂಟೆ ಹಾಕುವಂಥದ್ದು ಏನಿಲ್ಲ. ಸ್ಟಡಿ ಅಂದ ತಕ್ಷಣ ನಿಮ್ಗೆ ಎಕ್ಸಾಮ್ ಅಂದ ತಕ್ಷಣ ಎಲ್ಲ ಸರ್ವಸ್ವ, ಆ ಥರ ಏನಿಲ್ಲ. ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಸ್ಟಡಿ ಮಾಡುವಂಥದ್ದು ಏನಿಲ್ಲ. ನೀವು ದಿನ ಒಂದು ಕರೆಕ್ಟಾಗಿ ಸಿನ್ಸಿಯರಾಗಿ ಒಂದು ಏಳೆಂಟು ಗಂಟೆ ಓದ್ಕೊಂಡು ಹೋದ್ರೆ ಸಾಕು. ಏಳೆಂಟು ಗಂಟೆ ಓದ್ರಿ ಅಥವಾ ಕ್ಲಾಸ್ ಕೇಳ್ರಿ, ಊಟ ಟೈಮ್ ಬೇಕಾದ್ ಮಾಡಿರಿ. ಉಳ್ ಟೈಮ್ ನೀವು ಒಂದು ಎರಡು ಮೂರು ತಾಸು ಬೇರೆ ಕೆಲಸ ಮಾಡಿರಿ, ಊರಲ್ಲಿ ತಂದೆ ತಾಯಿ ಕೂಡ ಟೈಮ್ ಸ್ಪೆಂಡ್ ಮಾಡಿರಿ, ಆರಾಮ್ಸೆ, ಏನೂ ಪ್ರಾಬ್ಲಮ್ ಇಲ್ಲ, ಆಯಿತಾ? ರೆಗ್ಯುಲರಾಗಿ ಕರೆಕ್ಟಾಗಿ ದಿನ ಏಳೆಂಟು ಗಂಟೆ ನೀವು ಮಾಡ್ತಾ ಹೋದರೆ I A S ಕೂಡ ಪಾಸ್ ಆಗ್ಬೋದು, ನೆನ್ಪಿಟ್ಟುಕೊಳ್ಳಿ. ಯಾವುದು I A S. ಇನ್ನು ಉಳಿದ ಯಾವ ಎಕ್ಸಾಮ್ ಲೆಕ್ಕ. ರೆಗ್ಯುಲರಾಗಿ ಡೈಲಿ ಏಳೆಂಟು ಗಂಟೆ ನೀವು ಸಿನ್ಸಿಯರಾಗಿ ನೀವು ಮಾಡ್ತಾ ಹೋದರೆ, ಅದರಲ್ಲಿ ಕ್ಲಾಸ್ ಕೇಳೋದು ಹಿಡ್ಕೊಂಡು, ಓದೋದು ಹಿಡ್ಕೊಂಡು, ಬರೆಯೋದು ಹಿಡ್ಕೊಂಡು ದಿನ ಏಳೆಂಟು ಗಂಟೆ ನೀವು ಅಧ್ಯಯನಕ್ಕೆ ಹಾಕಿದ್ದೇ ಆದಲ್ಲಿ I A S ಕೂಡ ಪಾಸ್ ಮಾಡ್ತಾರೆ, ಅದು ಗ್ಯಾರಂಟಿ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಇದೆ? ಎಸ್. ಇಪ್ಪತ್ನಾಲ್ಕು ಗಂಟೆ ಓದೋ ಅವಶ್ಯಕತೆ ಇಲ್ಲ, ಅದು ಓದೋಕ್ಕೂ ಆಗಲ್ಲ, ಹುಚ್ಚಾಗ್ಬಿಡ್ತಾರೆ ಆಮೇಲೆ. ನೆಕ್ಸ್ಟ್, ನಸುಕಿನ ಜಾವ ಅಥವಾ ರಾತ್ರಿ ಓದೋದು ತುಂಬ ಒಳ್ಳೆಯದು, ಕುರ್ಚಿ ಟೇಬಲ್ ಇರಬೇಕಂತ ಏನಿಲ್ಲ. ಇದು ಭಾಳ ಇಂಪಾರ್ಟೆಂಟ್. ನಸುಕಿನ ಜಾವ ಅಥವಾ ರಾತ್ರಿ ಓದೋದು ತುಂಬ ಒಳ್ಳೆಯದು. ಯಾಕಂದರೆ ಏನಾಗುತ್ತೆ, ನಸುಕಿನ ಜಾವದಲ್ಲಿ ಭಾಳ ಪ್ರಶಾಂತ ಇರುತ್ತೆ. ನಾಲ್ಕು ಗಂಟೆಗೆ ಫೋರ್ ಎ ಎಮ್ ಆಗಿರೋದು, ಕೆಲವರು ಐದು ಗಂಟೆ ಐದು ಗಂಟೆಗೆ ಹೇಳ್ತೀರ, ಕೆಲವರು ನಾಲ್ಕು ನಾಲ್ಕುವರೆಗೆ ಹೇಳ್ತಾರೆ. ಸೊ ಈ ಸಂದರ್ಭದಲ್ಲಿ ಎದ್ದು ಓದ್ತಿರಲ್ಲ, ಒಂದು ಎರಡು ಎರಡೂವರೆ ಗಂಟೆ ಓದಬೇಕು, ಭಾಳ ಖುಷಿ ಆಗುತ್ತೆ ನಿಮಗೆ, ಭಾಳ ಏಕಾಗ್ರತೆ ಅಂತ ಬರುತ್ತೆ. ಇಲ್ಲ ಸರ್, ನಮಗೆ ನನ್ನ ಜಾಯಮಾನದಲ್ಲಿ, ನನ್ನ ಜೀವನದಲ್ಲಿ ನಾನು ನಸುಕಿನಾಗ ಎದ್ದು ಓದೋ ನನಗೆ ರೂಢಿ ಇಲ್ಲ, ನಾನು ರಾತ್ರಿ ಓದ್ತೀನಿ. Yes, you can do that.
ರಾತ್ರಿ ನೀವು ಏನು ಮಾಡ್ಬೋದಪ್ಪ ಅಂದರೆ ಊಟ ಗೀಟ ಮಾಡಿ ನೈನ್ ತರ್ಟಿಗೆ ಕೂತ್ಕೊಂಡ್ರೆ, ಒಂಬತ್ತುವರೆಗೆ ಕೂತ್ಕೊಂಡ್ರೆ, ಹತ್ತುವರೆ, ಹನ್ನೊಂದುವರೆ, ಹನ್ನೆರಡು ಗಂಟೆ ಅಥವಾ ಟ್ವೆಲ್ ತರ್ಟಿವರೆಗೂ ಹತ್ತು ಗಂಟೆಗೆ ಕೂತ್ಕೊಂಡ್ರೆ, ಕೆಲವರು ಊಟ ಮಾಡಿ ಹತ್ತು ಗಂಟೆ ಕೂತ್ಕೊಂಡ್ರೆ ಹನ್ನೆರಡುವರೆ, ಎರಡೂವರೆ ಗಂಟೆ. ಒಟ್ಟು ನೀವು ಬೆಳಗಿನ ಜಾವ ಆದರೆ ಎರಡೂವರೆ ಗಂಟೆ ಓದಬೇಕು, ಅಥವಾ ರಾತ್ರಿ ಆದರೆ ಎರಡೂವರೆ ಗಂಟೆ. ಇದು ಭಾಳ ಇಂಪಾರ್ಟೆಂಟ್ ನಿಮ್ಮ ಲೈಫಲ್ಲಿ. ಈ ಎರಡೂವರೆ ಗಂಟೆ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ, ನೆನ್ಪಿಟ್ಕೊಳ್ಳಿ. ಅದು ಬೆಳಗಿನ ಜಾವ ಆಗಿರ್ಬೋದು ಅಥವಾ ರಾತ್ರಿಯ ಹೊತ್ತಾಗಿರ್ಬೋದು. ಅರ್ಥ ಆಯ್ತಾ? ಬೆಳಗಿನ ಜಾವ ಓದೋರು ಉದ್ಧಾರ ಆಗಿದ್ದಾರೆ, ರಾತ್ರಿ ಓದೋರು ಆ ಥರ ಇಲ್ಲ. ಎಲಾನ್ ಮಸ್ಕ್ ಎಲಾನ್ ಮಸ್ಕ್ ಬೆಳಗ್ಗೆ ಏಳೋದು ಏಳುವರೆಗೆ, ರಾತ್ರಿ ಮಲಗೋದು ಒಂದು ಒಂದೂವರೆಗೆ. ನಾವು is the richest man of world, ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ. ಸಂಬಂಧ ಇಲ್ಲ. ಕೆಲವರು ಬೆಳಗ್ಗೆ ಎತ್ತಾರೆ, ಕೆಲವರು ರಾತ್ರಿ ಓದ್ತಾರೆ. ನಿಮಗೆ ನಾನು ಅಷ್ಟೇ, ನನಗೆ ಬೆಳಗ್ಗೆ ಏಳೋ ರೂಢಿ ಇಲ್ಲ. ನಾನು ದಿನ ಮಲಗೋದೇ ಒಂದು ಒಂದೂವರೆಗೆ, ಒಂದು ಗಂಟೆ ಒಂದೂವರೆ ಆಗುತ್ತೆ. ಸೊ ನಾನು ಇಂಜಿನಿಯರಿಂಗಿಂದಲೂ ಅದು ರೂಢಿ ಬಿದ್ದಿದ್ದು. ಅದು ಇಂಜಿನಿಯರಿಂಗ್ ಓದ್ತಿರ್ಬೇಕಾದ್ರೆ ಆವಾಗಲೇ, ಯಾಕಂದ್ರೆ ನಾವು ಸೆಮ್ ಪೂರ್ತಿ ಓದ್ತಿರ್ಲಿಲ್ಲ, ಲಾಸ್ಟ್ ಒಂದು ತಿಂಗಳು ಓದ್ತಿದ್ವಿ, ಅದು ರಾತ್ರಿನೇ ಒಂದು ಎರಡು ಗಂಟೆ ಕುಂತು ಓದೋದು ಅದು ಹ್ಯಾಬಿಟು. ಹೀಗಾಗಿ ನಾ ಈಗಲೂ ಕೂಡ ರಾತ್ರಿ ಒಂದು ಒಂದೂವರೆಗೆ ಮಲಗೋದು ಡೈಲಿ. ಒಂದು ಗಂಟೆ ಒಂದು ಗಂಟೆ ಒಳಗಡೆ ನಿದ್ದೆ ಬರೋದೇ ಇಲ್ಲ. ಆದರೆ ಬೆಳಗ್ಗೆ ನಂಗೆ ಹೇಳೋಕ್ಕಾಗಲ್ಲ, ಬೆಳಗ್ಗೆ ಕನಿಷ್ಠ ಏಳು ಏಳುವರೆಗೆ ಏಳೋದು, ಸೆವೆನ್ ಸೆವೆನ್ ತರ್ಟಿಗೆ ಏಳೋದು, ಇಲ್ಲ ಒಮ್ಮೆ ಎಂಟಾಗುತ್ತೆ. ಆದರೆ ರಾತ್ರಿ ಎರಡು ಗಂಟೆವರೆಗೂ ನಾವು ಒಂದುವರೆಗೆ ಗಂಟೆವರೆಗೂ ಮಾಡ್ತಿರ್ತೀವಿ. ಹೀಗೆ ಸೊ ಕೆಲವರಿಗೆ ಒಂದೊಂದು ರೂಢಿ ಇರುತ್ತೆ, ಏನೇ ಇರಲಿ, ನಸುಕಿನ ಜಾವ ಆದರೂ ಓಕೆ, ರಾತ್ರಿ ಆದರೂ ಓಕೆ, ಒಟ್ಟಿನಲ್ಲಿ ಮಾಡಿರಿ. ಆದರೆ ನೀವು ಬೆಳಗ್ಗೆ ಏಳೋರಿಗೆ ಬೆಳೆ ಬೆಳಗ್ಗೆ ಏಳ್ತಿದ್ರೆ ಬೆಳಗ್ಗೆ ಎರಡೂವರೆ ಗಂಟೆ ಭಾಳ ಮೀಸಲಿಡಿ ಅದಕ್ಕೆ. ರಾತ್ರಿ ಓದ್ತಿದ್ರೆ ರಾತ್ರಿ ಎರಡೂವರೆ ಗಂಟೆ ಮೀಸಲಿಡಿ. ಈ ಎರಡೂವರೆ ಗಂಟೆ ನಿಮ್ಮ ಜೀವನದಲ್ಲಿ ಭಾಳಷ್ಟು ಬದಲಾವಣೆ ತಗೊಂಡ್ಬರುತ್ತೆ, ನೆನ್ಪಿಟ್ಕೊಳ್ಳಿ. ಅದು ಭಾಳ ಮಹತ್ವದ ಸಮಯ, ಭಾಳ ಪ್ರಶಾಂತವಾದ ವಾತಾವರಣ ಇರುತ್ತೆ. ಆ ಸಂದರ್ಭದಲ್ಲಿ ಓದಿದ್ದು ಭಾಳಷ್ಟು ನಿಮ್ಮ ತಲೆಗೆ ಹತ್ತೈತೆ. ನೆಕ್ಸ್ಟ್, ಕುರ್ಚಿ ಟೇಬಲ್ ಇರಬೇಕಂತಿಲ್ಲ. ಭಾಳ ಜನ ಬೇಜಾರಾಗ್ತೀರಿ. ಭಾಳ ಜನ ಸಮಸ್ಯೆ ಏನಪ್ಪ ಅಂದರೆ, ನಮ್ಮ ಮನೆ ಸರ್ ಒಂದು ಓದಕ್ಕೆ ಸರಿಯಾಗಿ ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಅದಿಲ್ಲ. ಕಂಪ್ಲೇಂಟ್ಸ್ ಬೇಡ. ಕುರ್ಚಿ ಇದ್ದರೂ ಓಕೆ, ಟೇಬಲ್ ಇದ್ದರೂ ಓಕೆ, ಇಲ್ಲ ಅಂದರೂ ಓಕೆ. ಕೆಳಗಡೆ ಕುಂತ್ಕೋರಿ, ಶಿಸ್ತು ಕೂತ್ಕೋರಿ. ನಿಮ್ಮ ಮನ್ಯಾಗ ಮನೆಗೆ ಮನ್ಯಾಗ ಊಟ ಮಾಡಕ್ಕಂತ ಮನೆ ಇರ್ತಾವೆ ನೋಡ್ರಿ, ಕಟ್ಟಿಗೆವು, ಅದನ್ನು ಹಾಕೊಂಡು ಕುಂದ್ರಿ. ಅಥವಾ ಒಂದು ರಟ್ಟಿನ ಬಾಕ್ಸ್ ಮಾಡ್ಕೋರಿ ಮುಂದೆ, ಏನಾರ ಒಂದು ಜುಗಾಡು ಮಾಡೋದು, ಆ ಕಡೆದು ಈ ಕಡೆದು ಮಾಡಿ ಅದನ್ನೇ ಚಂದ ಮಾಡ್ಕೊಂಡು ಶಿಸ್ತು ಮಾಡ್ಕೊಂಡು ಅದಕ್ಕೊಂದು ಸ್ವಲ್ಪ ಪೇಂಟ್ ಗಿಂಟ್ ಹೊಡ್ಕೊಂಡು ಕೇಸರಿ ಬಿಳಿ ಹೆಸರು ಭಾರತದ ಒಂದು ಧ್ವಜ ಮಾಡ್ಕೊಂಡು ಭಾರತ ಬಣ್ಣ ಬಳ್ದು ಅದಕ್ಕೊಂದು ಸೆಲ್ಯೂಟ್ ಹೊಡೆದು ದಿನ ಅದಕ್ಕೊಂದು ಸೆಲ್ಯೂಟ್ ಹೊಡೆದು ಒಂದು ಇಲ್ಲ ಇಬ್ಬತ್ತಿ ಬಟ್ಟೆ ಹಚ್ಕೊಂಡು ನಿಮ್ಮ ನಿಮ್ಮ ಧರ್ಮ ಯಾವುದಿದು, ಹಿಂದೂ ಧರ್ಮ, ಅದು ಮುಸ್ಲಿಂ ಧರ್ಮ, ನಿಮ್ಮ ಧರ್ಮದ ನಂಬಿಕೆಗಳೊಂದಿಗೆ ಸ್ಟಾರ್ಟ್ ಮಾಡಿ ಪ್ರಾರ್ಥನೆಯೊಂದಿಗೆ ಸ್ಟಾರ್ಟ್ ಮಾಡಿಬಿಟ್ರೆ ಮಸ್ತ್ ಸ್ಟಡಿ ಕ್ಲಿಯರ್ ಇದೆ. ಸೊ ಓದುವ ಹುಮ್ಮಸ್ಸಿರಲಿ, ಓದುವ ಒಂದು ಆ್ಯಂಬಿಷನ್ ಇರಲಿ, ಜಾಗ ಏನು ನೋಡ್ಬೇಡಿ. ನೀವು ನೀವೊಂದು ಚಪ್ಪರದಲ್ಲಿರಿ, ಒಂದು ಶೆಡ್ ಮನೆಯಲ್ಲಿರಿ ಅಥವಾ ಒಂದು ಅರಮನೆಯಲ್ಲಿರಿ, ಅದು ಸಂಬಂಧ ಇಲ್ಲ. ಓದುವ ಮನಸ್ಸು, ಓದುವ ಜಾಗ ಪವಿತ್ರ ಇರಬೇಕಷ್ಟೆ. ಮನೆ ಎಷ್ಟೇ ದೊಡ್ಡದಿರಲಿ ಅದು ಚಿಕ್ಕದೇ ಇರಲಿ, ಅದು ಸಂಬಂಧಪಡೋದು. ಕ್ಲಿಯರ್ ಇದೆ. ನೆಕ್ಸ್ಟ್ ಸ್ವಲ್ಪ ಮನೆ ಆಚೆ ಅಂದರೆ ಹೊಲಗದ್ದೆಗಳಿಗೆ ಮನೆಯ ಮೇಲ್ಛಾವಣಿ ಮೇಲೆ ಹೋಗಿ ಓದೋದು, ಎಸ್ ಇವೆಲ್ಲ ಮಾಡ್ಕೋಬೇಕು. ಸ್ವಲ್ಪ ಒಂದೇ ಕಡೆ ಬೋರ್ ಆಗುತ್ತೆ. ದಿನಾ ಉಪ್ಪಿಟ್ಟು, ಮುಂಜಾನೆ ದಿನ ಉಪ್ಪಿಟ್ಟು ಮಾಡಿದ್ರೆ ಬೋರ್ ಆಗ್ತಿತ್ತಾನೆ. ಸೊ ಹಾಗೆಯೇ ಏನು ಮಾಡಬೇಕು, ಮನೆಯೊಳಗೆ ಕೂತ್ರೆ ಆ ಜಾಗದಲ್ಲಿ ಕುಂದ್ರದ ಅದು ಮಾತ್ರ ಬಿಡಂಗಿಲ್ಲ. ನಿಮ್ಮ ಮನೆಯೊಳಗಡೆ ಏನು ಪವಿತ್ರ ಸ್ಥಳ ಮಾಡ್ಕೊಂಡಿರಲ್ಲ, ಕುಂತ್ರೆ ಅಲ್ಲೇ ಕುಂದ್ರದು.
ಅದು ಬಿಟ್ಟು ಹೊರಗಡೆನೂ ಓದ್ಬೋದಲ್ಲ. ಸೊ ನೀವೇನು ಮಾಡ್ಬೋದು, ಸೊ ಫ್ರೆಂಡ್ಸ್ ಕೂಡ ಅಲ್ರಿ ಯಾವ ಕಡೆ ಹೊಲಗದ್ದೆಗಳಿಗೆ ಹೋಗ್ರಿ, ಅಥವಾ ಎಲ್ಲರೇ ಪಾರ್ಕ್ ಇರ್ತವೆ. ನೀವು ಸಿಟಿಲಿದ್ದರೆ ಪಾರ್ಕ್ ಇರ್ತವೆ, ಹಳ್ಳಿ ಇದ್ದರೆ ಹೊಲಗದ್ದೆಗಳಿರ್ತವೆ, ಅಥವಾ ಮೇಲ್ಛಾವಣಿ ಮಳೆ ಮನೆ ಮೇಲೆ ಮೇಲೆ ಕುಂತು ಓದ್ರಿ, ಮನೆ ಮೇಲೆ ಕುಂತ್ರು ಓದ್ರಿ. ಒಟ್ಟಿನಲ್ಲಿ ಸ್ವಲ್ಪ ಸ್ವಲ್ಪ ಆವಾಗ ಜಾಗ ಚೇಂಜ್ ಮಾಡ್ತಾ ಇರಬೇಕು. ಅದು ನಿಮಗೆ ಇನ್ನಷ್ಟು ರಿಫ್ರೆಶ್ ಮಾಡುತ್ತೆ, ಅದು ಇನ್ನಷ್ಟು ನಿಮ್ಮನ್ನು ಬೂಸ್ಟ್ ಮಾಡ್ತೈತೆ. ಆದ್ರೆ ಮನೆಯೊಳಗೆ ಬಂದರೆ ಮನೆಯೊಳಗೆ ನಿಮ್ಮ ಪವಿತ್ರ ಸ್ಥಳದಲ್ಲಿ ಕುಂದ್ರದ ಅಲ್ಲಿ ಚೇಂಜಸ್ ಮಾಡೋಂಗಿಲ್ಲ, ಅದು ಒಟ್ಟ ಬದಲಾವಣೆ ಇಲ್ಲ, ಅದು ಪವಿತ್ರವಾಗೇ ಇರಬೇಕು. ಮನೆಯಿಂದ ಆಚೆ ಬಂದು ಸೊ ಎಲ್ಲಾದರೂ ಎಲ್ಲಾದರೂ ಪಾರ್ಕಲ್ಲಿ, ನೀವು ಸಿಟಿಯಲ್ಲಿದ್ದರೆ ಪಾರ್ಕು, ಹಳ್ಳಿ ಇದ್ದರೆ ಹೊಲಗದ್ದೆಗಳು, ಅಥವಾ ಯಾವುದೋ ಒಂದು ಕಾಲೇಜ್ ಗ್ರೌಂಡಲ್ಲಿ ಹೋಗಿ ಕೂತ್ಕೋಬೋದು. ಕಾಲೇಜ್ಗೆ ಹೋಗಿ, ಕಾಲೇಜ್ ಇಲ್ಲದ ಸಂದರ್ಭದಲ್ಲಿ ಸಂಡೇ ಎಲ್ಲ ಕಾಲೇಜ್ ಬಂದಿರ್ತವೆ, ಅಲ್ಲಿ ಹೋಗಿ ಕೂತ್ಕೊಂಡು ಓದೋದು, ಈ ಥರ ಎಲ್ಲ ಮಾಡಬೇಕು. ಒಂದು ಫ್ರೆಂಡ್ಸ್ ಗ್ರೂಪ್ ಮಾಡ್ಕೊಂಡು ಓದುವರ ಗುಂಪು ಮಾಡ್ಕೊಳ್ಳಿ. ನಾ ನಾ ಹಿಂಗೆ ಹೇಳ್ತೀನಿ ತಪ್ಪು ತಿಳ್ಕೊಬೇಡಿ, ಯಾರಿಗೆ ಜಾಸ್ತಿ ಫ್ರೆಂಡ್ಸ್ ಇರ್ತಾರೋ ಅವ್ರು ಸಾಧನೆ ಮಾಡಲ್ಲ, ನೆನ್ಪಿಟ್ಕೊಳ್ಳಿ. ನಾ ಹೇಳೋದು ಬಹುಶಃ ನಿಮಗೆ ಭಾಳ ಕೈ ಅನ್ಸುತ್ತೆ, ಇದು ಸತ್ಯ ಕೂಡ. ನೀವು ದೊಡ್ಡವರಾದ್ಮೇಲೆ ಗೊತ್ತಾಗುತ್ತೆ. ಎಲ್ಲ ಎಲಾನ್ ಮಸ್ಕಿಗೆ ಯಾರೂ ಫ್ರೆಂಡ್ಸ್ ಇಲ್ಲ, ನರೇಂದ್ರ ಮೋದಿಗೆ ಯಾರೂ ಫ್ರೆಂಡ್ಸ್ ಇಲ್ಲ, ಯಾರು ಹೆಗಲ ಮೇಲೆ ಕೈ ಹಾಕೊಂಡು ತಿರ್ಗಾಡಲ್ಲ ಅವ್ರು. They don't have any friends. ಇದು ನಿಮಗೆ ಬೇಗ ಅರ್ಥ ಆಗಲ್ಲ, ನಾ ಹಿಂಗೆ ಹೇಳಿದ್ರೆ ಭಾಳ ಕೈ ಅನ್ಸುತ್ತೆ ನಿಮ್ಗೆ. ಎಷ್ಟು ಕಮ್ಮಿ ಫ್ರೆಂಡ್ಸ್ ಇರ್ತಾರೋ ಅಷ್ಟು ಬೇಗ ಉದ್ಧಾರ ಆಗ್ತೀರಿ, ಎಷ್ಟು ಹೆಚ್ಚಿಗೆ ಫ್ರೆಂಡ್ಸ್ ಇರ್ತಾರೋ ಅಷ್ಟು ಹಾಳಾಗ್ತೀರಿ, ನೆನ್ಪಿಟ್ಕೊಳ್ಳಿ. ಕ್ಲಿಯರ್ ಇದೆಯಾ? ಸೊ ಭಾಳ ಜನ ಏನು ಮಾಡ್ತೀರಾ, ಲೈಬ್ರರಿ ಓದ್ತಿದ್ರೆ ನೀವು ಈಗ ಏನು ಮಾಡ್ತೀರಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿರಿ. ಲೈಬ್ರರಿ ಇದಾವೆ ಈಗ ಎಲ್ಲ, ಖಾಸಗಿ ಲೈಬ್ರರಿಗಳಿದೆ, ಗೋ ಸರ್ಕಾರಿ ಲೈಬ್ರರಿಗಳಿದೆ. ಖಾಸಗಿ ಲೈಬ್ರರಿ ತಿಂಗಳಿಗೆ ಆರುನೂರು ಏಳ್ನೂರು ಕೊಟ್ಟು ಓದ್ತಿರ್ತಾರೆ, ಐದುನೂರು ಕೆಲವೊಂದು ಕಡೆ ಆರುನೂರು ಏಳ್ನೂರು ಸಾವಿರ ರೂಪಾಯಿ ಕೊಟ್ಟು ಓದ್ತಿರ್ತಾರೆ. ಇಲ್ಲಿ ಏನು ಮಾಡ್ತೀರಿ ನೀವು, ದೊಡ್ಡ ಮಿಸ್ಟೇಕ್ ಏನು ಮಾಡ್ತೀರಿ ಅಂದ್ರೆ ಫ್ರೆಂಡ್ಶಿಪ್ ಮಾಡ್ಕೊತೀರಿ. ಸೊ ಫ್ರೆಂಡ್ಶಿಪ್ ಮಾಡ್ಕೊತೀರಿ, ಫ್ರೆಂಡ್ಶಿಪ್ ಮಾಡ್ಕೊಂಡ ತಕ್ಷಣ ಅವನೇನು ಮಾಡ್ತಾನೆ, ಬಾರೋ ದೋಸ್ತ ಚಾ ಕುಡಿಯೋಕೆ ಹೋಗ್ಬಾ ಅಂತ. ನೀವು ಓದ್ತಿರ್ತೀರಿ ಸೀರಿಯಸ್, ಅವ್ನು ಚಾ ಕುಡಿಯೋಕೆ ಕರಿತಾನೆ, ಅವ್ನು ಬೇಜಾರಾಗ್ತಾನೆ ಬಾ ಅಂತ ಹೋಗ್ತೀರಿ. ಅಥವಾ ಯಾವುದೋ ಒಂದು ಹುಡುಗಿ ಕೂಡ ಫ್ರೆಂಡ್ಶಿಪ್ ಮಾಡ್ಕೋತೀರಿ, ಅವಳೇನೋ ಅವಳೇನೋ ನಮ್ಮ ಅಣ್ಣ ಅಲ್ಲಿಂದ ಏನೋ ಕಳಿಸಿದ್ದಾನೆ ಬಸ್ ಸ್ಟ್ಯಾಂಡಿಗೆ, ನಾವು ಒಬ್ಬಳೇ ಹೋಗೋಕ್ಕಾಗಲ್ಲ, ನೀ ಹೋಗ್ಬಾ ಅಂದು ನಿಮ್ಗೆ ಕಳಿಸ್ತಾಳೆ. ಯಾಕಂದ್ರೆ ಅವಳು ಹುಡುಗಿ ಇರೋದ್ರಿಂದ ಎಲ್ಲ ಕಡೆ ಹೋಗೋಕ್ಕಾಗಲ್ಲ, ನೀವು ಆಕಿನ ಕೆಲಸ ಮಾಡಬೇಕು. ಅಥವಾ ದೋಸ್ತ್ ಕೆಲಸ ಅದಕ್ಕೆ ಅವ್ನ ದೋಸ್ತೇನೋ, ಏ ಬಾರೋ ದೋಸ್ತ, ಯಾವುದೋ ರಾಜಮೌಳಿದೊಂದು ಸಿನಿಮಾ ರಿಲೀಸ್ ಆಗಿದೆ ಅಂತ ಬಾರೋ, ಅನಾಹುತ ಫಿಲಮ್ ಐತೆ ಬಾ ಹೋಗ್ಬಾ, ನಾನೇ ಟಿಕೆಟ್ ತೆಗಿಸ್ತೀನಿ ಬಾ. ಫ್ರೆಂಡ್ಶಿಪ್ ಆಗೋದ್ರಿಂದ ಇಂಥವು ಭಾಳ ಆಗ್ತಾವೆ ಅನಾಹುತ. ಫ್ರೆಂಡ್ಶಿಪ್ ಮಾಡಿದ್ರು ಕೂಡ ಸೇಮ್ ಮೆಂಟಾಲಿಟಿ ಇರಬೇಕು, ಓದುವಂಥ ಮೈಂಡ್ ಸೆಟ್ ಇರ್ಬೇಕು, ಅವ್ರು ಕೂಡ ಮಾಡಬೇಕು. ಸುಮ್ಮನೆ ಅನ್ನೆಸೆಸರಿ ಟೈಮ್ ವೇಸ್ಟ್ ಮಾಡಿಕೊಂಡು ಜೀವನ ಹಾಳು ಮಾಡ್ಕೊಂಡ್ಬಿಡ್ತೀರಿ. ಮತ್ತು ಜೀವನದ ಒಂದು ತಿಳ್ಕೊರಿ, ಅವನೇನು ಬೇಜಾರಾಗ್ತಾನೆ, ಅವನೇನು ತಪ್ಪು ತಿಳ್ಕೊತಾನೆ, ಅದು ಮೊದಲು ತಲೆ ಮೊದಲು ತಲೆ ತೆಗೀರಿ. ಯಾರು ಬೇಕಾ ತಪ್ಪು ತಿಳ್ಕೊಳ್ಳಿ, ನೀವು ಓದ್ಬೇಕಷ್ಟೇ. ಓದೋಕೆ ಯಾರು ಡಿಸ್ಟರ್ಬ್ ಮಾಡ್ತಾರೋ ಅವ್ರು ದೂರ ಇಟ್ಬಿಡಿ. ಓದೋದಕ್ಕೆ ಯಾರು ಡಿಸ್ಟರ್ಬ್ ಮಾಡ್ತಾರೋ ಅವ್ರನ್ನ ದೂರ ಇಟ್ಬಿಡಿ. ಲೈಬ್ರರಿಲಿ ಒಟ್ಟೆ ಫ್ರೆಂಡ್ಶಿಪ್ ಮಾಡಬೇಡಿ. ಆಮೇಲೆ ಮೂರು ತಿಂಗಳಿಗೆ ನಾಲ್ಕು ತಿಂಗಳು ಲೈಬ್ರರಿ ಚೇಂಜ್ ಮಾಡ್ತಾಯಿರಿ. ಖಾಸಗಿ ಲೈಬ್ರರಿ ಇದ್ದರೆ ಚೇಂಜ್ ಮಾಡ್ತಾ ಇರಬೇಕು, ಒಂದೇ ಕಡೆ ಓದ್ಬಾರ್ದು. ಅಥವಾ ಒಂದೇ ಲೈಬ್ರರಿಲಿ ಜಾಗ ಚೇಂಜ್ ಮಾಡಿ. ಫ್ರೆಂಡ್ಶಿಪ್ ಒಟ್ಟೆ ಮಾಡಬಾರ್ದು ಲೈಬ್ರರಿ ಒಳಗೆ. ಲೈಬ್ರರಿ ಸ್ವಲ್ಪ ಫ್ರೆಂಡ್ಶಿಪ್ ಹೆಚ್ಚಿಗೆ ಆಯ್ತಾ ಲೈಬ್ರರಿ ಚೇಂಜ್ ಮಾಡಿಬಿಡೋದು. ಭಾಳಷ್ಟು ಲೈಬ್ರರಿಗಳಿದೆ, ಧಾರವಾಡ, ಬೆಂಗಳೂರು, ಈಗ ಪ್ರತಿಯೊಂದು ತಾಲೂಕುಗಳಲ್ಲಿ ಲೈಬ್ರರಿಗಳಿದೆ. ಕ್ಲಿಯರ್ ಇದೆ? ಸೊ ಲೈಬ್ರರಿಲಿ ಮತ್ತೆ ಭಾಳ ಜನ ಏನು ಮಾಡ್ತಾರೆ, ಅಲ್ಲೇ ಕೂತ್ಕೊಂಡು ವೈಫೈ ಇರ್ತಂತೇಳಿ ಸಿನಿಮಾ ನೋಡೋದು, ಅಲ್ಲೇ ಊಟ ಮಾಡೋದು, ಅಲ್ಲೇ ಮಲಗೋದು ಒಟ್ಟು ಮಾಡಬೇಡಿ. ಆ ಲೈಬ್ರರಿ ಕೂಡ ಭಾಳ ಪವಿತ್ರವಾದ ಸ್ಥಳ, ಲೈಬ್ರರಿ ಕೂಡ ಭಾಳ ಪವಿತ್ರವಾದ ಸ್ಥಳ, ಅದನ್ನು ಕೂಡ ಹಾಳು ಮಾಡ್ಕೋಬೇಡಿ. ಆ ವಾತಾವರಣ ಸುಂದರವಾಗಿ ಇಟ್ಕೋಬೇಕು, ಸ್ವಚ್ಛವಾಗಿ ಇಟ್ಕೋಬೇಕು, ಚಂದ ಇಟ್ಕೋಬೇಕು. ರೆಗ್ಯುಲರ್ ಸ್ಟಡಿ ಮಾಡಬೇಕು, ಭಾಳಷ್ಟು ರೆಗ್ಯುಲರ್ ಆಗಿ ದಿನನಿತ್ಯದಲ್ಲಿ ಸ್ಟಡಿ ಮಾಡಬೇಕು. ಲೈಬ್ರರಿಗೆ ಹೋಗ್ಬೇಕಾದ್ರೆ ಮುಂಚೆನೇ ಡಿಸೈಡ್ ಮಾಡಿ, ಬೆಳಗ್ಗೆನೇ ಡಿಸೈಡ್ ಮಾಡಿ, ಇವತ್ತು ಲೈಬ್ರರಿಗೆ ಹೋಗಿ ಇಷ್ಟು ಮುಗಿಸ್ಕೊಂಡ್ಬರ್ತೀನಿ ಅಂತ ಹೇಳಿ. ಹಾಂ, ನಾನು ಏಳು ಗಂಟೆ ಲೈಬ್ರರಿ ಇರ್ತೀನಿ, ಏಳು ಗಂಟೆ ಲೈಬ್ರರಿಯಲ್ಲಿ ಇಷ್ಟು ಮುಗಿಸ್ಕೊಂಡು ಬರ್ಬೇಕಂತ ಹೋಗ್ರಿ. ಅಷ್ಟು ಟಾರ್ಗೆಟ್ ಸೆಟ್ ಮಾಡಿಕೊಂಡು ಅಷ್ಟು ಮುಗಿಸ್ಕೊಂಡು ಬರಬೇಕು, ಅವಾಗ ಖುಷಿ ಆಗ್ತೈತೆ. ಸುಮ್ಮನೆ ಹೋಗಿ ಅಲ್ಲಿ ಟೈಮ್ ಪಾಸ್ ಮಾಡೋದಲ್ಲ, ಅಲ್ಲಿ ಯಾವುದೋ ಸಿನಿಮಾ ನೋಡೋದು, ಫ್ರೆಂಡ್ಸ್ ಕೂಡ ನಗೋದು ಮಾಡಬಾರ್ದು. ಕ್ಲಿಯರ್ ಇದೆ? ಸೊ ಅವೆಲ್ಲ ಒಂದಿಷ್ಟು ಗಮನದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಊರಾಗ ಅವು ಇವು ಉಸಾಪರಿ ಭಾಳ ಇರ್ತವೆ, ಒಟ್ಟು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ ನೋಡಿರಿ. ಇದು ಭಾಳ ಇಂಪಾರ್ಟೆಂಟ್. ಊರಂದ್ಮೇಲೆ ಭಾಳ ಇರ್ತವೆ. ಹಾಂ, ಯಾ ಯಾರೋ ಒಬ್ಬ ನಾಲ್ಕು ಮಕ್ಳ ತಾಯಿ ಓಡೋದ್ಲು, ಅವಾಗ ಹಿಡ್ಕೊಂಬಂದವರಿಗೆ ನ್ಯಾಯ ಮಾಡಂಬ, ನ್ಯಾಯ ಮಾಡೋದು ಭಾಳ ಹಳ್ಳ್ಯಾಗ. ಏನು ದೊಡ್ಡ ಜಡ್ಜ್ ಆಗ್ಬಿಟ್ರಿ, ದೊಡ್ಡ ಲಾ ಈ ಲಾಯರು ಜಡ್ಜ್ ಆಗ್ಬಿಟ್ಟಾರ ಇವ್ರು. ಅವ ಏನೋ ಹಾಂ ಅವ್ನು ಹೊಲ್ದಾಗ ಇವ ಇವ ಏನೋ ಗಳೆ ಹಾಕದಂತೆ, ಇವ ಏನೋ ಮಾಡ್ದಂತೆ, ಇವನ್ ನ್ಯಾಯ ಮಾಡಿದೆ, ಅವಳು ಯಾವಳೋ ಓಡೋದಂತೆ, ಇಂಥವು ಭಾಳ ಇರ್ತಾವೆ. ಸೊ ಒಟ್ಟ ತಲೆ ಕೆಡ್ಸ್ಕೊಬಿಡೋದು, ನಿಮ್ಗೆ ಯಾವುದೂ ಸಂಬಂಧ ಇಲ್ಲ. ಕ್ಲಿಯರ್ ಇದೆ? ಊರಲ್ಲಿ ಉಸಾಪರಿ ಭಾಳ ಇರ್ತಾವೆ. ಆಮೇಲೆ ಹಳ್ಳ್ಯಾಗ ಏನಪ್ಪ ಅಂದರೆ ಒಬ್ರಿಗೊಬ್ರು ಭಾಳ ಮಾತಾಡ್ತಾರೆ, ಪರ್ಸ್ನಲ್ ಮಾತಾಡ್ಬಾರ್ದು, ಪರ್ಸ್ನಲ್ಲೇ ಮಾತಾಡ್ತಾರೆ. ಅವ ಹಂಗಂತೆ, ಅವಳು ಹಂಗಂತೆ, ಒಟ್ಟ ತಲೆ ಕೆಡ್ಸ್ಕೊಬಾರ್ದು. ಯಾವ ವಿಚಾರಗಳಿಗೂ ತಲೆ ಕೊಡಬಾರ್ದು. ಹಿಂಗೆ ಕೇಳಿದ್ರೆ ಅಲ್ಲೇ ಬಿಟ್ಟು ಬಿಡಬೇಕು, ಅವು ಯಾವ ತಲೆ ಕೆಡ್ಸ್ಕೊಬಾರ್ದು. ಅವ್ರು ಯಾರು ನಿಮ್ಮ ಶತ್ರುಗಳಲ್ಲ, ನಿಮ್ಮ ನಿಜವಾದ ಶತ್ರುಗಳು ಇಬ್ಬರೇ. ಒಂದು ನಿಮ್ಮ ಎದೆ ಮೇಲೆ ಹಂಗೆ ಹಿಡಿದಿರ್ಬೇಕು, ಒಂದು ಇಲ್ಲ ನಿಮ್ಮ ಆರ್ಥಿಕವಾಗಿ ನಷ್ಟ ಉಂಟು ಮಾಡಿರ್ಬೇಕು. ಅಂದರೆ ನಿಮ್ಮದೊಂದು ಎಂಟು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ ಹ ನಷ್ಟ ಆಗಿ ನಿಮಗೆ ಮಾಡಿರ್ಬೇಕು. ಅವರಿಬ್ಬರೇ ನಿಮ್ಮ ಶತ್ರುಗಳು. ಒಂದು ಎದೆ ಮೇಲೆ ಹಂಗೆ ಹಿಡ್ದವ, ಇನ್ನೊಬ್ಬ ನಿಮ್ಗೆ ಆರ್ಥಿಕವಾಗಿ ನಷ್ಟ ಉಂಟು ಮಾಡಿದ. ಇವು ಬಿಟ್ಟರೆ ಬೇರೆ ಯಾ ಹಿಂದೆ ಮಾತಾಡ್ಯಾರ ಮುಂದೆ ಮಾತಾಡ್ಯಾರ ಒಟ್ಟು ಅವ್ರು ಯಾರು ನಿಮ್ಮ ಶತ್ರುಗಳಲ್ಲ, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವ್ರ ಬಗ್ಗೆ ಒಟ್ಟು ಅನ್ನೆಸೆಸರಿ ತಲೆ ಕೆಡಿಸ್ಕೋಬೇಡಿ. ಸಮಾಜ ಅಂದಮೇಲೆ ಹಿಂದೆ ಮಾತಾಡೋರು ಇದ್ದೇ ಇರ್ತಾರೆ, ನಾವು ಮತ್ತೊಬ್ರದ್ದು ಮಾತಾಡ್ತೀವಿ, ಅವ್ರು ನಮ್ದು ಮಾತಾಡ್ತಾರೆ. ಆದರೆ ಏನು ನಡೆಯಲ್ಲ ಎಲ್ಲವು. ಪ್ರೈಮ್ ಮಿನಿಸ್ಟ್ರಿಗೆ ಬಿಡಲ್ಲ, ಮುಖ್ಯಮಂತ್ರಿಗೆ ಬಿಡಲ್ಲ ನಮ್ಮ ಜನ, ಇನ್ನು ನಾವ್ಯಾವ ಲೆಕ್ಕ. ದೇವರಿಗೆ ಬಿಡಲ್ಲ ಬಿಡ್ರಿ, ಪ್ರೈಮ್ ಮಿನಿಸ್ಟರ್ ಮುಖ್ಯಮಂತ್ರಿ ಸಣ್ಣವರಾದ್ರು ದೇವರಿಗೆ ಬಿಡಲ್ಲ ನಮ್ಮ ಜನ, ದೇವರಿಗೆ ಹಿಂದೆ ಮಾತಾಡ್ತಾರೆ. ಸೊ ಸಮಾಜ ಅಂದಮೇಲೆ ಒಳ್ಳೇದು ಕೆಟ್ಟದೆಲ್ಲ ಇರ್ತವೆ, ಅವು ಕೆಟ್ಟ ತಲೆ ಕೆಡಿಸ್ಕೋಬಾರ್ದು. ಹೀಗಾಗಿ ಗ್ರಾಮೀಣ ಭಾಗದಲ್ಲಿ ಭಾಳಷ್ಟು ಹೆಣ್ಮಕ್ಳಿಗಂತೂ ಭಾಳಷ್ಟು ಕಾಟ ಇರ್ತೈತಿ. ಓದ್ತಾಳಂದ್ರೆ ಏನಪ್ಪ ದೊಡ್ಡ ಬಾರಿಗಳ ಟೀಸ್ ಮಾಡ್ತಾರೆ, ಟಿಂಗಲ್ ಮಾಡ್ತಾರೆ. ಅತಿ ಹೆಚ್ಚು ದೊಡ್ಡ ಶತ್ರುಗಳು ನಿಮಗೆ, ಹೈಯೆಸ್ಟ್ ನಿಮಗೆ ಶತ್ರುಗಳಿರೋದು ನಿಮ್ಮ ಸ್ವಂತ ಊರಲ್ಲಿ ಮತ್ತು ನಿಮ್ಮ ಸಂಬಂಧಿಕರಲ್ಲಿ ಅಂದ್ಬಿಟ್ಬಿಟ್ಟು. ನಿಮಗೆ ಅತಿ ಹೆಚ್ಚು ಶತ್ರುಗಳಿರೋದಲ್ಲಿ ನಿಮ್ಮ ಸ್ವಂತ ಊರಲ್ಲಿ ಮತ್ತು ನಿಮ್ಮ ಶ ನಿಮ್ಮ ಸಂಬಂಧಿಕರಲ್ಲಿ. ಆದರೂ ತೋರ್ಬಿಡಲ್ಲ, ಮೇಲೆ ಮೇಲೆಲ್ಲ ಸರಿಯಾಗಿ ಮಾತಾಡ್ತಾರೆ, ಆದರೆ ಹಿಂದೆಲ್ಲ ಆಟ ಆಡ್ತಾರೆ. ನಿಮ್ಗೆ ಗೊತ್ತಾಗಲ್ಲ, ಇನ್ನೂ ಸಣ್ಣವ್ರು ಇರ್ತೀರಿ, ಇನ್ನೂ ಸಣ್ಣವ್ರು ಇರ್ತೀರಿ ಗೊತ್ತಿಲ್ಲ, ಆದರೆ ನಿಮ್ಗೆ ಅನುಭವಕ್ಕೆ ಬಂದರೆ ವೆರಿ ಗುಡ್. ಹೀಗಾಗಿ ಅವೆಲ್ಲ ತಲೆ ಕೆಡಿಸ್ಕೋಬಾರ್ದು, ಅವನ್ನೆಲ್ಲ ಇಟ್ಕೊಂಡು ಅವನ್ನೆಲ್ಲ ಮರ್ತು ನೀವು ಅಧ್ಯಯನ ಮಾಡಬೇಕು. ಅದಕ್ಕೆ ಲೀಡರ್ಶಿಪ್ ಇರಬೇಕು. ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೇನೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ನಾವು ಅಂಬೇಡ್ಕರನ್ನ ಯಾಕೆ ಭಾಳಷ್ಟು ಹಾಡಿ ಹೊಗಳ್ಬೇಕಪ್ಪ ಅಂದರೆ ಒಂದೇ ಒಂದು ಕಾರಣಕ್ಕೆ. ನಾನು ಯಾವ ವಿಷಯಕ್ಕೂ ಯಾವ ವಿಷಯಕ್ಕೆ ನಾನು ಅಂಬೇಡ್ಕರ್ನ ಬಾಡಿ ಹಾಡಿ ಹೊಗಳ್ತೇನೆ ಅಂದರೆ ಒಂದು ವಿಷಯ ಯಾವುದಪ್ಪ ಅಂದರೆ, ಈಗ ನೋಡಿರಿ, ಇವತ್ತು ನಾನು ನಿಮಗೆ ಬೈತೀನಿ, ಇವತ್ತು ನೀವು ಕ್ಲಾಸಲ್ಲಿ ಇದ್ದೀರ ಅಂದ್ಕೊಳ್ಳೋಣ, ನಾನು ಇವತ್ತು ಬೈದು ಬಿಡ್ತೇನೆ, ನೀವು ನಾಳೆ ನನ್ನ ಕ್ಲಾಸಿಗೆ ಬರೋದೇ ಇಲ್ಲ.
ಯಾಕಂದ್ರೆ ನಿಮ್ಗೆ ಅವಮಾನ ಆಗಿದೆ, ಅವ ಸರ್ ಬೈದ ನನಗೆ, ಇಲ್ಲಕಂದ್ರೆ ನಾನು ಕೂಡ ಜಗಳ ತೆಗೆದ್ರೆ, ನೀವು ನನಗೆ ಹೆಂಗೆ ಬೈದ್ರಿ, ನಾ ನಾ ಫೀಸ್ ಕಟ್ಟಿ ನಿಮಗೆ, ನನಗೆ ಬೈಯಕ್ಕೆ ನಿಮ್ಗೆ ಏನು ಅಧಿಕಾರ ಇದೆ ಅಂತ ಜಗಳ ತೆಗಿತೀರಿ ಒಂದು. ಇಲ್ಲಾಂದ್ರೆ ನಾಳೆ ನಾನು ಕ್ಲಾಸಿಗೆ ಬರೋದಿಲ್ಲ ಒಂದು. ಆದರೆ ಆ ವ್ಯಕ್ತಿಗೆ ಪ್ರತಿ ಕ್ಷಣ ಪ್ರತಿ ನಿಮಿಷಕ್ಕೂ ಅವಮಾನ. ಒಂದು ದೇವಸ್ಥಾನದ ಮುಂದೆ ಹೋದರೂ ಅವಮಾನ, ಒಂದು ನೀರು ಕುಡಿಯೋಕ್ಕೂ ಅವಮಾನ, ಪ್ರತಿ ಹೆಜ್ಜೆ ಹೆಜ್ಜೆಗೂ, ಪ್ರತಿ ಒಂದು ಯೂನಿವರ್ಸಿಟಿ ಹೋದರೂ ಅಲ್ಲಿ ಕಾಲೇಜಲ್ಲೂ ಅವಮಾನ, ಪ್ರತಿ ಹೆಜ್ಜೆ ಹೆಜ್ಜೆಗೂ ಪ್ರತಿ ಕ್ಷಣಕ್ಕೂ ಅವಮಾನಗಳನ್ನು ಅನುಭವಿಸಿ ಸಾಧನೆ ಮಾಡಿದ್ದಾರೆ. ಅಪಾರ ಅವ್ರ ಡಿಗ್ರಿ ಎಷ್ಟಿದಾವ ಅಂತ ಹೇಳೋಕ್ಕೆ ಆಗಲ್ಲ, ಇಷ್ಟು ಉದ್ದ ಇದೆ ಲಿಸ್ಟ್, ಡಿಗ್ರಿ ಲಿಸ್ಟ್, ಹನ್ನೆರಡು ಹದಿಮೂರು ಡಿಗ್ರಿ ಇದಾವ್ರ ಹತ್ರ. ಇದು ದೊಡ್ಡದು. ಅದು ಅದು ನಾವು ರೋಲ್ ಮಾಡಲ್ ಆಗ್ಬೇಕು. ಎಷ್ಟೇ ನೋವುಗಳು, ಎಷ್ಟೇ ಕಷ್ಟಗಳು, ಎಷ್ಟೇ ಅವಮಾನಗಳು ಆದರೂ ಕೂಡ ಅದನ್ನು ಸಹಿಸ್ಕೊಂಡು ಸಾಧನೆ ಮಾಡೋದು ಅಷ್ಟು ಸರಳ ಅಲ್ಲ. ನೀವು ಕೂಡ ನೀವು ಕೇಳ್ರಿ ನಿಮ್ಮ ಫ್ರೆಂಡ್ಸ್ ಊರಾಗೆಲ್ಲ ಭಾಳ ಜನ ಹಳ್ಳಿಗಳಲ್ಲಿದ್ದರೆ, ಯಾಕೋ ದೋಸ್ತ ಕಾಲೇಜ್ ಬಿಟ್ಟು ನೀನು ಕಾಲೇಜ್ ಯಾಕೆ ಓದಲಿಲ್ಲ? ಏ ಬಿಡು, ಮನ್ಯಾಗ ಕಿರಿಕಿರಿ ಭಾಳ, ಟೆನ್ಷನ್ಗಳು ಭಾಳ, ಹಿಂಗಾಗಿ ನಾವು ನನಗೆ ಓದೋಕ್ಕೆ ಆಗಲಿಲ್ಲ, ಬಿಟ್ಬಿಟ್ಟೆ ಅಂತ. ಹೌದಾ? ನಮ್ಮ ಮನೇಲಿ ಕಿರಿಕಿರಿ ಭಾಳ ಆಗ್ಬಿಡ್ತು, ಟೆನ್ಷನ್ ಭಾಳ ಆಗ್ಬಿಡ್ತು, ನನಗೆ ಓದೋಕ್ಕಾಗಲಿಲ್ಲ, ನಾನು ಕಾಲೇಜ್ ಬಿಟ್ಟೆ, ಓದೋದು ಬಿಟ್ಟೆ ಅಂತಾನೆ. ಆದರೆ ಆ ವ್ಯಕ್ತಿಗೆ ಎಷ್ಟು ಕಿರಿಕಿರಿ ಆಗಿದೆ ಗೊತ್ತಾ? ದಿನಾ ಕಿರಿಕಿರಿ, ಪ್ರತಿ ಕ್ಷಣಕ್ಕೂ ಕಿರಿಕಿರಿ. ಅಷ್ಟೆಲ್ಲ ಕಿರಿಕಿರಿ, ಅಷ್ಟೆಲ್ಲ ಅವಮಾನಗಳಾಗಿದ್ದರೂ ಕೂಡ ಅದನ್ನು ಮೆಟ್ಟಿ ಬೆಳೆದು, ಅದನ್ನು ಮೆಟ್ಟಿ ನಿಂತು ಓದೋದಿದೆಯಲ್ಲ, ಏಕಾಗ್ರತೆಯಿಂದ ಓದೋದಿದೆಯಲ್ಲ, ಅದು ಭಾಳ ದೊಡ್ಡದು, ಅರ್ಥ ಮಾಡ್ಕೊಳ್ಳಿ. ಹೀಗಾಗಿ ಆ ವ್ಯಕ್ತಿ ಭಾಳ ಶ್ರೇಷ್ಠ ವ್ಯಕ್ತಿ. ಆದರೆ ಇವತ್ತು ನಾವೇನು ಮಾಡ್ತೀವಿ, ಎಂಥ ದುರಂತಂದ್ರೆ ಆ ವ್ಯಕ್ತಿಗೆ ಒಂದು ಜಾತಿ, ಒಂದು ಜಾತಿಯ ಒಂದು ದೃಷ್ಟಿಕೋನದಿಂದ ನೋಡೋದು ಹಾಗಲ್ಲ. ಎಲ್ಲದಕ್ಕೂ ಮೀರಿ ಬೆಳೆದಿರುವಂಥ ವ್ಯಕ್ತಿ, ಎಲ್ಲರಿಗೂ ರೋಲ್ ಮಾಡಲ್, ಎಲ್ಲರಿಗೂ ಮಾದರಿ. ಅರ್ಥ ಆಯ್ತಾ? ಸೊ ನಿಮಗೆ ಹಳ್ಳಿಗಳಲ್ಲಿದ್ದಾಗ, ವಿಶೇಷವಾಗಿ ನಗರಗಳಲ್ಲಿ ನಿಮಗೆ ಯಾರು ಟೀಸ್ ಮಾಡಲ್ಲ. ಹಳ್ಳಿಗಳಲ್ಲಿದ್ದಾಗ ಟಿಂಗಲ್ ಭಾಳ ಮಾಡ್ತಾರೆ, ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ತಾರೆ, ನಿಮಗೆ ಕಾಲಿಡ್ ಜಗ್ತಾರೆ, ಅಲ್ಲೆಲ್ಲ ಪರಿಚಯ ಇರ್ತಾರೆ ನಿಮಗೆ, ಎಸ್ಪೆಷಲಿ ಸಂಬಂಧಿಕರು, ಅಣ್ಣತಮ್ಮರು. ಇವೆಲ್ಲವನ್ನು ಮೀರಿ ಅವೆಲ್ಲ ತಲೆಗೆ ಹಾಕೊಳ್ಳಾರ್ದೇ ಅವುಗಳ ಮಧ್ಯೆನೇ, ಅವಂಥ ಅವ ಅವಮಾನಗಳ ಮಧ್ಯೆನೇ ಏಕಾಗ್ರತೆಯಿಂದ ಓದೋದಿದೆಯಲ್ಲ, ಅದು ಸಾಧನೆ, ಅದು ಸ್ಟಡಿ. ಅದಕ್ಕೆ ಭಾಳ ಗಟ್ಟಿ ಕಲ್ಲು, ಕಲ್ಲು ಮನಸ್ಸು ಅಂತಾರೆ, ಅದು ಕಲ್ಲು ಮನಸ್ಸು ಬೇಕು. ಎಷ್ಟು ಜನರು ಕೂಡ ಜಗಳಾಡ್ತಾರೆ, ಎಷ್ಟು ನಾಯಿಗಳು ಬೊಗಳ್ತವೆ. ಯಾವ ನಾಯಿಗಂತ ಕಲ್ಲು ಹೊಡ್ಕೊಂಡು ನಿಂದಿರ್ತೀರ? ನಾವು ಹೋಗ್ತಿರ್ಬೇಕಾದ್ರೆ ನಾಯಿಗಳು ಬೊಗಳ್ತಾವೆ, ಬೊಗಳಿ, ನಾವು ಹೋಗೋ ದಾರಿ ಮಾತ್ರ ಪಟ ಪಟ ಹೊಂಟು ಬಿಡ್ಬೇಕಷ್ಟೇ. ಕ್ಲಿಯರ್ ಇದೆ? ನೆಕ್ಸ್ಟ್ ಯೂಟ್ಯೂಬ್ ವಿಡಿಯೋ ನೋಡಿರಿ, ಏನೂ ಪ್ರಾಬ್ಲಮ್ ಇಲ್ಲ ನಿಮಗೆ. ಯೂಟ್ಯೂಬಲ್ಲಿ ಭಾಳಷ್ಟು ಫ್ರೀ ವಿಡಿಯೋಗಳಿದೆ, ಈ ಥರ ಕೋರ್ಸಸ್ಗಳಿದೆ, ಸೊ ಭಾಳಷ್ಟು ಇದೆ. ನೀವು ಮನೆಯಲ್ಲೇ ಕೂತ್ಕೊಂಡು, ನಿಮ್ಮ ಮನೆಯ ಜಾಗದಲ್ಲೇ ಕೂತ್ಕೊಂಡು, ನೀವು ಎಲ್ಲೇ ಇರಿ, ಈ ನೀವು ಇರುವ ಸ್ಥಳದಲ್ಲಿ ಇರುವ ಸ್ಥಳದಲ್ಲೇ ಕೂತ್ಕೊಂಡು ನೀವೆಲ್ಲ ಏನು ಮಾಡ್ಬೋದಪ್ಪ ಅಂದರೆ ಕ್ಲಾಸಸ್ಗಳನ್ನು ನೋಡ್ಬೋದು. ಎಲ್ಲ ಎಜುಕೇಷನ್ ಇದೆ ಆಲ್ಮೋಸ್ಟ್ ನಿಮಗೆ ಫ್ರೀ ಅಥವಾ ಕಡಿಮೆ ದುಡ್ಡಿನಲ್ಲಿ, ಫ್ರೀ ಅಥವಾ ಕಡಿಮೆ ದುಡ್ಡಿನಲ್ಲಿ ನಿಮಗೆ ಭಾಳಷ್ಟು ಶಿಕ್ಷಣ ಸಿಗುತ್ತೆ, ಅದ್ರಾಗೇನು ಡೌಟ್ ಇಲ್ಲ. ಈಗ ಐವತ್ತು ಸಾವಿರ ಲಕ್ಷ ಖರ್ಚು ಮಾಡುವಂಥ ಅವಶ್ಯಕತೆಯೇ ಇಲ್ಲ. ಇನ್ನೇನು ಸಾವಿರ ಎರಡು ಸಾವಿರ ಅಥವಾ ಫ್ರೀಯಲ್ಲೇ ನಿಮಗೆ ಭಾಳಷ್ಟು ಅವಕಾಶಗಳಿದೆ. ಯೂಟ್ಯೂಬ್ ವಿಡಿಯೋದಲ್ಲಿ ನಿಮಗೆಲ್ಲ ಭಾಳಷ್ಟು ಸಿಗ್ತವೆ ಅಂತ ನಾನು ಭಾವಿಸ್ತೇನೆ. ಆನ್ಲೈನ್ ಮುಖಾಂತರ ಬೇಕಾದ ಪುಸ್ತಕಗಳು ತರಿಸ್ಕೊಳ್ಳಿ. ಎಸ್, ಅಮೆಜಾನ್ ಇದೆ, ಫ್ಲಿಪ್ಕಾರ್ಟ್ ಇದೆ, ಅದು ಇದು ಇದೆ. ಆನ್ಲೈನ್ ಮುಖಾಂತರ ಪುಸ್ತಕಗಳು ತರಿಸ್ಕೊಳ್ಳಿ.
ತರಿಸ್ಕೊಂಡು ಓದ್ರಿ, ಸಿಕ್ಕಾಪಟ್ಟೆ ಪುಸ್ತಕಗಳು ಓದ್ರಿ. ನನ್ನ ವಿಡಿಯೋ ನನ್ನ ಯೂಟ್ಯೂಬ್ ಚಾನಲ್ ನೋಡಿರಿ. ನನ್ನ ಯೂಟ್ಯೂಬ್ ಚಾನಲ್ Shreedhar Biradar ಇದೆಯಲ್ಲ, ಇಲ್ಲಿ ಭಾಳಷ್ಟು ನಾನು ವಿಡಿಯೋಗಳು ಮಾಡಿದ್ದೀನಿ. ಪುಸ್ತಕಗಳು, ಆ ಪುಸ್ತಕ ಓದ್ರಿ, ಈ ಪುಸ್ತಕ ಓದ್ರಿ. ಯಾಕಂದರೆ ಪುಸ್ತಕಗಳು ಓದೋದ್ರಿಂದ ನಿಮ್ಮ ನಾಲೆಜ್ ಭಾಳಷ್ಟು ಇಂಪಾರ್ಟೆಂಟ್ ಇಂಪ್ರೂವ್ ಆಗುತ್ತೆ. ಪುಸ್ತಕಗಳು ಭಾಳಷ್ಟು ನಿಮ್ಮ ಜೀವನದಲ್ಲಿ ಬದಲಾವಣೆ ತೊಗೊಂಡು ಬರುತ್ತೆ. ದೇವಸ್ಥಾನದಲ್ಲಿ ಕುಂತು ಓದ್ರಿ. ನಿಮ್ಮ ಊರಲ್ಲಿ ದೇವಸ್ಥಾನ ಇದ್ದರೆ, ಚರ್ಚ್ ಇದ್ದರೆ, ಮಸೀದಿ ಇದ್ದರೆ ಆ ಜಾಗದಲ್ಲಿ ಕೂತ್ಕೊಂಡು ಓದ್ರಿ. ಯಾಕಂದರೆ ಆ ಜಾಗದಲ್ಲಿ ಏನೋ ವಿಶೇಷ ಗೊತ್ತಿಲ್ಲ, ನನ್ನ ನಿಮ್ಮ ಅನುಭವಕ್ಕೆ ಬಂದಿದ್ದಿಲ್ಲ ಗೊತ್ತಿಲ್ಲ, ನನ್ನ ಅನುಭವಕ್ಕೆ ಬಂದಿದೆ. ಆ ಜಾಗದಲ್ಲಿ ಏನೋ ಒಂದು ಶಕ್ತಿ ಇದೆ. ಆ ದೇವಸ್ಥಾನಗಳಲ್ಲಿ ನಾನು ಕುಂತಾಗ ನೀವು ಅಥವಾ ನೀವು ಮಸೀದಿಯಲ್ಲಿ ಕುಂತ್ರೆ, ಚರ್ಚಲ್ಲಿ ಕುಂತ್ರೆ, ಅಂಥ ಪವಿತ್ರ ಸ್ಥಳಗಳಲ್ಲಿ ಏನೋ ಒಂದು ಶಕ್ತಿ, ಪಾಸಿಟಿವ್ ಎನರ್ಜಿ ಇರುತ್ತೆ. ನನ್ನ ಅನುಭವಕ್ಕೆ ಬಂದಿದೆ. ಭಾಳ ಶಾಂತ, ಏನೋ ಒಂದು ಹೊಸ ಖುಷಿ ಸಿಗುತ್ತೆ ಅಲ್ಲಿ ಕುಂತಾಗ. ಏನೋ ಒಂದು ಶಾಂತವಾಗಿ, ಸ್ವ ಶಾಂತ ಸ್ವಭಾವದಿಂದ, ಶಾಂತ ಚಿತ್ತದಿಂದ ನನ್ನ ಮನಸ್ಸಿರುತ್ತೆ, ಭಾಳ ಖುಷಿ ಆಗುತ್ತೆ. ಇದು ನನ್ನ ಅನುಭವಕ್ಕೆ ಬಂದಿದೆ. ಸೊ ತಮಗೂ ಅನುಭವಕ್ಕೆ ಬಂದಿರುತ್ತೆ. ಅಂಥ ಜಾಗದಲ್ಲಿ ಕುಂತು ಓದಿದ್ರೆ ಇನ್ನೂ ನಿಮಗೆ ಏಕಾಗ್ರತೆಯಿಂದ ಜಾಸ್ತಿ ಹೆಚ್ಚಿಗೆ ಓದ್ತೀರಿ, ನಿಮ್ಮ ಫೋಕಸ್ ಹೆಚ್ಚಾಗುತ್ತೆ ಅಂತ ಭಾವಿಸ್ತೇನೆ. ಸೊ ಧಾರ್ಮಿಕ ಸ್ಥಳಗಳಲ್ಲಿ ಕುಂತು ಓದ್ರಿ. ಅದು ಮಸೀದಿ ಆಗಲಿ, ಚರ್ಚ್ ಆಗಲಿ, ದೇವಸ್ಥಾನ ಆಗಲಿ, ಮತ್ತೊಂದು ಮಗದೊಂದು, ಆ ಜಾಗದಲ್ಲಿ ಏನೋ ಒಂದು ಶಕ್ತಿ ಇರುತ್ತೆ ಅನ್ನೋದು ನಿಮಗೆ ನೆನಪಿರಲಿ. ರೈಟ್, ಆಲ್ ರೈಟ್. ಸೊ ಈ ಒಂದು ಚಾಪ್ಟರ್ ಟು ನಿಮಗೆ ಯೂಸ್ ಆಗಿದೆ ಅಂತ ಭಾವಿಸ್ತೇನೆ. ಚಾಪ್ಟರ್ ಒನ್ ಇನ್ನು ಯಾರು ನೋಡಿಲ್ಲ ನೋಡ್ರಿ. ಚಾಪ್ಟರ್ ಟು ಅಂತ ನಾನು ಹೇಳಿದ್ದೀನಿ. Next chapter three, four, five, six, seven, eight ಇನ್ನೂ ಇದ್ದಾವೆ. ಆ ವಿಡಿಯೋಗಳು ಕೂಡ ಮಿಸ್ ಮಾಡಬೇಡಿ. ಆಮೇಲೆ ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರು ಹೇಳೋದನ್ನು ಮರಿಬೇಡಿ. ಈ ಕೋರ್ಸ್ ಬಗ್ಗೆ ನಿಮ್ಮ ಸ್ನೇಹಿತರು ಹೇಳೇ ಹೇಳ್ತಾರೆ ಅಂತ ಭಾವಿಸ್ತೇನೆ. Thank you so much. ಇಲ್ಲಿಗೆ ಚಾಪ್ಟರ್ ಟು ಮುಗಿಸ್ತೇನೆ. ಮತ್ತೆ ಚಾಪ್ಟರ್ ತ್ರೀಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.